All welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸುಮಾರೊಂದು ಎರಡು ದಿನ ಆಯಿತು ನಾನು ವ್ಲಾಗ್ ಮಾಡಿ. ಇವತ್ತೇನೋ ಹೊಸ್ದಾಗಿ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಅನ್ನೋ ಥರ ಫೀಲ್ ಆಗ್ತಾ ಇದೆ. ನಾವು ಟ್ರಿಪ್ಪೆಲ್ಲ ಮುಗಿಸ್ಕೊಂಡು ಬಂದು ಅಲ್ವಾ, ಅದಾದಮೇಲೆ ನಾನು ವ್ಲಾಗೇ ಮಾಡ್ಕೊಂಡಿಲ್ಲ, ರೀಲ್ಸು ಮಾಡ್ಕೊಂಡಿಲ್ಲ, ಹಾಗೆ ವ್ಲಾಗು ಮಾಡ್ಕೊಂಡಿಲ್ಲ. ಗುರುವಾರ ಬಂದಿದ್ದು ನಾವು, ಶುಕ್ರವಾರ ಸ್ವಲ್ಪ ಚೆನ್ನಾಗಿ ರೆಸ್ಟ್ ಮಾಡ್ತಾಯಿದ್ದು. ಇನ್ನು ಶನಿವಾರ ಒಂಚೂರು ವಿಡಿಯೋ ಎಡಿಟಿಂಗ್ ಅದು ಇದು ಅಂತ ಹೇಳಿ ಮಾಡ್ತಾಯಿದ್ನ, ಹಾಗಾಗಿ ನಂಗೆ ವ್ಲಾಗ್ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಇನ್ನು ಇವತ್ತಾದರೂ ವ್ಲಾಗ್ ಶುರು ಮಾಡೋಣ ಅಂತ ಹೇಳಿ ಬೆಳಗ್ಗೆನೇ ಅಂದ್ಕೊಂಡೆ, ಬೆಳಗ್ಗೆನೇ ಶುರು ಮಾಡ್ಕೊಂಬಿಡೋಣ ಅಂತ. ಆದರೆ ಇವತ್ತು ಬೆಳಗ್ಗೆ ತಿಂಡಿ ಏನು ಮಾಡಿರಲಿಲ್ಲ, ಹಾಗೆ ಸ್ವಲ್ಪ ಅದು ಇದು ಕೆಲಸ ಓಡಾಡಿಕೊಂಡು ಟೈಮ್ ಕಳೆದೇ ಹೋಯಿತು. ಹಾಗಾಗಿ ಇವಾಗಾದರೂ ವ್ಲಾಗ್ ಶುರು ಮಾಡೋಣ ಅಂತೇಳಿ ಶುರು ಮಾಡ್ತಿದ್ದೀನಿ. ಟೈಮ್ ಇವಾಗ ಹನ್ನೆರಡು ಗಂಟೆ ಆಗಿದೆ. ಒಂದು ಫಂಕ್ಷನ್ ಇದೆ, ಹಾಗಾಗಿ ಅಲ್ಲಿ ಹೋಗ್ಬೇಕು ಇವಾಗ. ಇವರು ಲಾಸ್ಟ್ ಮೂಮೆಂಟಲ್ಲಿ ಹೇಳಿದ್ರು ನನಗೆ, ನೆನ್ನೆನೇ ಹೇಳಿದರೆ ಒಂಚೂರು ಪ್ಲ್ಯಾನ್ ಮಾಡಿಕೊಂಡು ಬೆಳಗ್ಗೆ ಎಲ್ಲ ಕೆಲಸ ಮುಗಿಸಿ ನಾನು ರೆಡಿ ಆಗ್ತಾಯಿದ್ದೆ. ಇವ್ರು ಬೆಳಗ್ಗೆ ಹೇಳಿದ್ರು, ಹಾಂ ಇವತ್ತು ಫಂಕ್ಷನ್ ಇದೆ, ಅಲ್ಲಿ ಹೋಗಿ ಬರಬೇಕು, ನಾನು ಮರ್ತೇ ಬಿಟ್ಟಿದ್ದೀನಿ, ಕಾರ್ಡ್ ಕಳಿಸಿದ್ದಾರೆ ಅಂತ ಹೇಳ್ಬಿಟ್ಟು. ಇನ್ನೇನು ಮಾಡೋದು ಅಂತೇಳಿ ಇವಾಗ ಪಟ ಪಟ ಅಂತ ರೆಡಿಯಾಗಿ ಹೊರಟಿದ್ದೀವಿ. ಇನ್ನು ಇವತ್ತು ಸ್ವಲ್ಪ ಧನಿಯಾ ಪೌಡರ್ ಕೂಡ ಮಾಡಬೇಕು. ನಾನು ಇವತ್ತು ಬೆಳಗ್ಗೆ ಹಂಗೆ ಅಂದ್ಕೊಂಡೆ, ಬೆಳಗ್ಗೆನೇ ಎಲ್ಲ ಧನಿಯಾ ಪೌಡರ್ ಮಾಡಿಟ್ಬಿಡೋಣ, ವ್ಲಾಗ್ನ ಶುರು ಮಾಡ್ಕೊಳ್ಳೋಣ, ಮಧ್ಯಾಹ್ನ ಮೇಲೆ ಮಿಕ್ಕಿದ ಕೆಲಸ ಮಾಡೋಣ ಅಂತೇಳಿ. ಇವರು ಇಲ್ಲ, ಧನಿಯಾ ಪೌಡರು.
ಸಾಂಬಾರ್ ಪೌಡರು. ಧನಿಯಾ, ಬರೀ ಧನಿಯಾ ಪುಡಿ ಮಾಡಿಸ್ತೀಯಾ?
ನಮ್ಮನೆ ಹೆಂಗೆ ಮಾಡಿಸೋದು ಇವ್ರಿಗೆ ಗೊತ್ತಿಲ್ಲ. ಖಾರದ ಪುಡಿ ಸಪ್ರೇಟ್ ಮಾಡಿಸ್ತೀವಿ, ಅಂದರೆ ನಮ್ಮ ಅತ್ತೆ ಹಂಗೆ ಮಾಡಿಸೋದು. ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಮತ್ತು ಇನ್ನೊಂದು ಮೆಣಸಿನ್ಕಾಯಿ ಹಾಕ್ಬಿಟ್ಟು ಖಾರದ ಪುಡಿ ಸಪ್ರೇಟ್ ಮಾಡಿಸ್ತಾರೆ. ಇದನ್ನು ಧನಿಯಾ ಪುಡಿ ಅಂತಲೇ ಅನ್ನೋದು, ಸಾಂಬಾರು ಪುಡಿ ಅಂತ ಏನನ್ನಲ್ಲ. ಎರಡನ್ನೂ ಮಿಕ್ಸ್ ಮಾಡಿ ಮಾಡಿದ್ರೆ ಕೆಲವರು ಸಾಂಬಾರು ಪುಡಿ ಅಂತಾರೆ. ನಮ್ಮ ಮನೇಲಿ ಧನಿಯಾ ಪುಡಿ ಅಂತೀವಿ, ಇವ್ರು ನನಗೆ ಕನ್ಫ್ಯೂಸ್ ಮಾಡ್ತಾರೆ.
ಓಕೆ.
ನೋಡಿ, ಏನೋ ಹೇಳ್ತಾ ಇದ್ದೆ, ಮರ್ತೇ ಹೋಯ್ತು ಇವ್ರ ಮಧ್ಯದಲ್ಲಿ ಮಾತಾಡಿದ್ರಿಂದ. ಅದೇ ಧನಿಯಾ ಪುಡಿ ಮಾಡಿಸೋಣ ಅಂತೇಳಿ ತಂದಿಟ್ಕೊಂಡಿದ್ದೀನಿ. ನಾನು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದು ಆಮೇಲೆ ಮಾಡಬೇಕು. ಇದಾಗಲೇ ನಾನು ಒಂದ್ಸಲ ಶೇರ್ ಮಾಡಿದ್ದೀನಿ ಯಾವ ಥರ ಮಾಡೋದು ಅಂತೇಳಿ. ಹಾಗಾಗಿ ಇವತ್ತು ವ್ಲಾಗಲ್ಲಿ ಏನೋ ತೋರಿಸಲ್ಲ, ಮಿನಿ ವ್ಲಾಗ್ ಮಾಡ್ಕೊಳ್ಳೋಣ ಅಂತ. ಹಾಗಾದರೆ ಸ್ವಲ್ಪ ಪಟ್ಟಂತ ಸಿಗುತ್ತೆ ಯಾರಾದ್ರೂ ಮಾಡ್ಕೊಳ್ಬೇಕು ಅನ್ನೋರಿಗೆ ಅಂತ ಹೇಳ್ಬಿಟ್ಟು ಮಿನಿ ವ್ಲಾಗ್ ಶೂಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಹೊರಡಬೇಕು.
ಇನ್ನು ಹೆಂಗಿದ್ರು ಇಬ್ಬರು ಕೂಡ ರೆಡಿಯಾಗಿದ್ವಲ್ಲ, ಹಾಗಾಗಿ ಒಂದು ಸೆಲ್ಫಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಆ ಫೋಟೋಸ್ ತೊಗೊಳ್ತಾ ಇದ್ದು. ಹಾಗೆ ನಾನು ಒಂಚೂರು ವಿಡಿಯೋನೂ ಮಾಡ್ಕೊಳಪ್ಪ ಅಂತೇಳಿ ಮಾಡಿಸ್ಕೊಂಡೆ. ಯಾವಾಗಲೂ ಈ ಥರ ಫೋಟೋಸ್ ತೊಗೊಳ್ಬೇಕು, ಸೆಲ್ಫಿ ತೊಗೊಳ್ಬೇಕು ಅಂದರೆ ರೇಗಿಸ್ತಾ ಇರ್ತಾರೆ. ನಾನು ಹೈಟಿಗೆ ನನ್ನ ಹೈಟ್ಗೆ ನೀನು ಮ್ಯಾಚ್ ಆಗಲ್ಲ, ನಾನೇ ಕುಲ್ಲ ಆಗಬೇಕಿತ್ತು, ಇಲ್ಲ ನೀನು ಸ್ವಲ್ಪ ಉದ್ದ ಆಗಬೇಕಿತ್ತು ಅಂತ ಹೇಳಿ. ಇನ್ನು ಫಂಕ್ಷನ್ಗೂ ಕೂಡ ಬಂದು, ಏನು ಫಂಕ್ಷನ್ ಅಂದರೆ ಹಾಫ್ ಸ್ಯಾರಿ ಫಂಕ್ಷನ್ನು. ನಾವಿದ್ದೀವಲ್ಲ ಇವಾಗ ಮನೆ, ಈ ಮನೆ ಪಕ್ಕ ಇನ್ನೊಂದು ಬಿಲ್ಡಿಂಗ್ ಇದೆ. ಆ ಬಿಲ್ಡಿಂಗ್ನ ಓನರ್ ಅವರ ಮಗಳು ಫಂಕ್ಷನ್ ಇದು. ಮೊದಲು ನಾವು ಇವ್ರ ಮನೆಯೇ ನೋಡ್ಲಿಕ್ಕೆ ಹೋಗಿದ್ದು. ನಾವಿವಾಗಿದ್ದೀವಲ್ಲ ಈ ಮನೆ ಮತ್ತು ಇವ್ರ ಮನೆ ಎರಡೂ ಕೂಡ ಒಂದೇ ಥರ ಇದೆ, ಏನು ಕೂಡ ವ್ಯತ್ಯಾಸ ಇಲ್ಲ. ಆದರೆ ಅಡುಗೆ ಮನೆಗೆ ಸ್ವಲ್ಪ ಬೆಳಕು ಕಡಿಮೆ ಆ ಮನೇಲಿ. ಈ ಮನೆ ಅಂದರೆ ರೋಡ್ ಸೈಡಿಗೆ ಇದೆಯಲ್ಲ, ಹಾಗಾಗಿ ಸ್ವಲ್ಪ ಹೆಚ್ಚಿನ ಬೆಳಕು ಬರುತ್ತೆ. ಹಾಗಾಗಿ ನಾವು ಆ ಮನೆನ ಬೇಡ ಅಂತ ಅಂದ್ಕೊಂಡು, ನನಗೆ ಸ್ವಲ್ಪ ಬೆಳಕು ಬರಬೇಕಲ್ವ ಕಿಚನ್ಗೆ, ಬೆಳಕೆ ಇಲ್ಲ ಅಂದರೆ ನನ್ನ ವಿಡಿಯೋಸ್ ಎಲ್ಲ ಚೆನ್ನಾಗಿ ಬರಲ್ಲ ಅಂತ ಹೇಳ್ಬಿಟ್ಟು ಈ ಮನೆಗೆ ಬಂದಿದ್ದು. ಆವಾಗಿಂದನೂ ಕೂಡ ತುಂಬಾ ಪರಿಚಯ, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಇನ್ನು ಇಲ್ಲಿ ಫೋಟೋಸ್ನೆಲ್ಲ ತಗೊಂಡು ಇವಾಗ ದೈವಿಕ್ ಅವ್ರ ಫ್ಯಾಮಿಲಿಯವರೆಲ್ಲ ಇದ್ರಲ್ಲ, ಇನ್ನು ದೈವಿಕ್ನ ನಾನು ಮಾತಾಡಿಸ್ತಾ ಇದ್ದೆ. ಅವ್ನು ನಮ್ಮ ಮನೆಗೆ ಬಂದರೆ ಚೆನ್ನಾಗಿ ಮಾತಾಡ್ತಾನೆ. ಸ್ವಲ್ಪ ಹೊತ್ತು ಸುಮಾ ಸ್ವಲ್ಪ ಹೊತ್ತೇನು ಸುಮಾರು ಸಮಯ ಚೆನ್ನಾಗಿ ಮಾತಾಡಿಕೊಂಡು ಹೋಗ್ತಾನೆ. ಎಲ್ಲಾದರೂ ಈ ಥರ ಈಚೆ ಕಡೆ ಹೋದಾಗ ಏನಾದರೂ ಸಿಕ್ಬಿಟ್ರೆ ಮಾತಾಡ್ಸೋದೇ ಇಲ್ಲ, ಏನೋ ಒಂಥರ ಮುಜುಗರ ಅನಿಸುತ್ತೆ. ನಮ್ಮ ಶಾಪಿಗೆ ಬಂದಾಗಲೂ ಹಂಗೆ ಮಾತಾಡಿಸ್ತಿರ್ಲಿಲ್ಲ, ಇಲ್ಲೂ ಹಂಗೆ ಕೂತಿದ್ನಲ್ಲ, ಅದನ್ನೇ ಹೇಳ್ತಿದ್ದು, ಯಾಕೆ ಅವ್ನು ಈಚೆ ಕಡೆ ಬಂದರೆ ಮಾತಾಡಲ್ಲ, ಮನೆಗೆ ಬಂದರೆ ಮಾತ್ರ ಮಾತಾಡಿಸ್ತಾನಲ್ಲ ಅಂತ ಹೇಳಿ. ಇನ್ನಿವಾಗ ಆ ಊಟಕ್ಕೂ ಕೂಡ ಬಂದಿದ್ದೀವಿ. ಆ ಊಟನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು, ಸಿಂಪಲ್ಲಾಗಿ ತುಂಬ ರುಚಿಯಾಗಿ ಮಾಡಿದರು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಮನೆಗೆ ಬಂದೋ.
ಹೊಟ್ಟೆ ತುಂಬ ಏನು ಹೊಟ್ಟೆ ತುಂಬಾನೇ ಊಟ ಮಾಡಿರೋದು ಇವತ್ತು. ಅಷ್ಟು ಚೆನ್ನಾಗಿತ್ತು ಊಟ ಮಾತ್ರ. ಅದರಲ್ಲೂ ಒಂದು ಪೈನಾಪಲ್ ಸ್ವೀಟ್ ಮಾಡಿದ್ರು ಅಲ್ವಾ, ಅದೇನೋ ಒಂಥರ ಬಜ್ಜಿ ಥರ, ಒಳಗಡೆ ಪೈನಾಪಲ್ ಮತ್ತು ಮೇಲ್ಗಡೆ ಹಿಟ್ಟು ಹಾಕ್ಬಿಟ್ಟು ಎಣ್ಣೆಲಿ ಕರ್ದಿದ್ರು ಅನ್ಸುತ್ತೆ.
ಹ್ಞೂ ಹ್ಞೂ ಸೆಂಟ್ರಲ್ಲಿ ಪೈನಾಪಲ್ ಜೆಲ್ಲಿ ಥರ ಜೆಲ್ಲಿ ಬರುತ್ತಲ್ಲ,
ಎಣ್ಣೆಲಿ ಹ್ಞೂ ಎಣ್ಣೆಲಿ ಕರೆದು ಪಾಕಕ್ಕೆ ಹಾಕಿದ್ರೇನೋ ಇರ್ಬೋದು, ಅದು ನಂಗೆ ಗೊತ್ತಿಲ್ಲ.
ಹ್ಞೂ
ಒಂದ್ಸಲ ಟ್ರೈ ಮಾಡಬೇಕು. ಅದು ಮಾತ್ರ ಸೂಪರಾಗಿತ್ತು.
ಚೆನ್ನಾಗಿತ್ತು.
ಅಂದರೆ ಜಾಸ್ತಿ ತಿನ್ನೋಕ್ಕಾಗಲ್ಲ, ಮಕ್ಕೊಡ್ದಂಗೆ ಆಗ್ಬಿಡುತ್ತೆ, ಜಾಸ್ತಿ ಸ್ವೀಟ್ ಇತ್ತು.
ಜಿಲೇಬಿ ಥರ ಮೇಲೆಲ್ಲ ಸೆಂಟ್ರಲ್ಲಿ ಇದೆ ಜೆಲ್ಲಿ ಥರ ಸ್ವೀಟು ಪೈನಾಪಲ್.
ಪೈನಾಪಲ್ ಹ್ಞೂ ಥರ ಚೆನ್ನಾಗಿತ್ತು. ಇವಾಗ ಹೊಟ್ಟೆ ತುಂಬ ಊಟ ಮಾಡಿರೋದಕ್ಕೂ ಅದಕ್ಕೂ ಈಗ ಹೋಗಿ ಮಲ್ಕೊಂಬಿಟ್ರೆ ಮಾತ್ರ ಒಳ್ಳೆ ನಿದ್ದೆ. ಆದರೆ ಮಲ್ಕೊಳ್ಳೋಂಗಿಲ್ಲ, ಕೈ ತುಂಬ ಕೆಲಸ.
ಕೆಲಸ ಮಾಡಿ ಕೆಲಸ ಮಾಡಿ.
ಇವ್ರಿಗೆ ಇವಾಗ ಚೆನ್ನಾಗಿ ನಿದ್ದೆ ಬರ್ತದೆ.
ಏನಿಲ್ಲ, ಒಂದು ತರ್ಟಿ ಮಿನಿಟ್ಸ್ ರೆಸ್ಟ್ ಮಾಡ್ತೀನಿ ಅಷ್ಟೇ ನಾನು.
ಹ್ಞೂ ರೆಸ್ಟ್ ಅಂದರೆ ಏನು ಗೊತ್ತಾ, ಫೋನ್ ಇಟ್ಕೊಂಡು ನೋಡ್ತಾ ಇರೋದು ನೋಡ್ತಾ ಇರೋದು.
ಇಲ್ಲ ಇಲ್ಲ, ನಾನು ಆ ಥರ ಟೈಮ್ ವೇಸ್ಟ್ ಮಾಡಲ್ಲ.
ಅದೇ ಇವ್ರು ಕೆಲ್ಸದ ನೋಡ್ತಿರ್ತಾರೆ, ಆ ಥರ ಯಾರು ಮೆಸೇಜ್ ಮಾಡಿದ್ದಾರೆ ಏನು ಎತ್ತ ಅಂತ ಹೇಳ್ಬಿಟ್ಟು. ನನ್ನ ಬಾಯಿ ಬಡ್ಕೊಂಡ್ರು ಕೇಳಿಸ್ಕೊಳಲ್ಲ ಅವರು.
ಈಗ ಕೇಳಿಸ್ತೈತೆ, ಅಯ್ಯೋ ಹಾಕ್ಲಿಕ್ಕೆ ತಿರ್ಗೊಂತು.
ಹ್ಞೂ ನಾನು ಯಾವಾಗ ವಿಡಿಯೋ ಶುರು ಮಾಡ್ತೀನಿ ಅಪ್ಪು ಒಂದೇ ನಾನು ಕೇಳ್ತೀನಿ ಒಂದೊಂದ್ಸಲ ಟ್ರೈಪೋಡ್ ಏನಾದರೂ ಇಟ್ಕೊಂಡಿಲ್ಲ ಅಂದರೆ ಒಂಚೂರು ವಿಡಿಯೋ ಮಾಡ್ಕೊಡಪ್ಪು ಅಂತ ಹೇಳ್ಬಿಟ್ಟು. ಆ ಕೇಳಿ ಕೈಗೆ ಫೋನ್ ಕೊಟ್ಟ ತಕ್ಷಣ ಹಾಕ್ಲಿಕ್ಕೆ ಶುರು ಮಾಡ್ತಾರೆ ಇವರು. ಇದಕ್ಕೆ ಅದೆಷ್ಟು ಸಲ ಇಬ್ಬರು ರೇಗಾಡ್ಕೊಂಡ್ಬಿಟ್ಟಿದೀವೋ ಗೊತ್ತಿಲ್ಲ.
ಅಂದರೆ
ನಾನಂತೂ ರೇಗ್ತಾನೆ ಇರ್ತೀನಿ, ಅವ್ರನ್ನ ವಿಡಿಯೋ ಮಾಡಬೇಕು ಅಂದಾಗಲೇ ನೀನು ಹಾಕ್ಲಿಸ್ತೀಯಲ್ಲಪ್ಪು ಅಂತ.
ಹಂಗಲ್ಲ, ಏನು ಗೊತ್ತಾ, ಊಟ ಮಾಡಿರ್ತೀನ, ನೀನು ಅವಾಗೇ ತಂದು ಕೊಟ್ಟಿರ್ತೀಯ ಫೋನು.
ಹಾಂ
ಅಬ್ಸರ್ವ್ ಮಾಡು, ಎಷ್ಟು ಸಲ ಊಟ ಆದಮೇಲೆ ನೀನು ಫೋನ್ ನನ್ನ ಕೈ ಕೊಟ್ಟಿರ್ತೀಯ, ಸರಿನಾ?
ಹಾಂ
ಆವಾಗ ಅದು ಸಾಮಾನ್ಯವಾಗಿ ನಿದ್ದೆ ಬಂದೇ ಬರುತ್ತೆ.
ನಿದ್ದೆ ಅಲ್ಲ, ಇವ್ರ ಕೈಗೆ ಫೋನ್ ಹೋದರೆ ನಿದ್ದೆ ಬರುತ್ತೆ. ಊಟ ಗೀಟ ಎಲ್ಲ ಸೆಕೆಂಡ್ರಿ. ಮೊನ್ನೆ ಟ್ರಿಪ್ಗೆ ಹೋದಾಗಲೂ ಹಂಗೆ ಆಯಿತು. ಅಲ್ಲೊಂಚೂರು ವಿಡಿಯೋ ಮಾಡ್ಕೊಡಪ್ಪ ಅಂತ ಹಿಂಗೆ ಫೋನ್ ಕೊಟ್ಟರೆ ಆಕಳಿಗೆ ಶುರು ಮಾಡಿಬಿಟ್ರು.
ಅದು ನಂಗೆ ಟಿ ವಿ ನೋಡ್ತಾ ಇದ್ದರೆ ಹಂಗೆ ಆಕಳಕ್ಕೆ ಬರುತ್ತೆ ಅಂತ ಹೇಳಿದ್ದೀನಲ್ಲ, ಟಿ ವಿ ಮೊಬೈಲು ನೋಡ್ತಾ ಇದ್ದರೆ ಆಕಳಿಸ್ತದೆ.
ಹ್ಞೂ ಈಗ ಯಾವ ಮೊಬೈಲ್ ನೋಡ್ತಾ ಇರೋದು?
ಈಗ ಅದೇ ನಾನು ನಿನ್ನ ನೋಡ್ತಾ ಇಲ್ಲ, ಅಲ್ಲಿ ಡೈರೆಕ್ಟಾಗಿ ಇಲ್ಲಿ ಟಿ ವಿಲಿ ನೋಡ್ತಾ ಇದ್ದೀನಿ, ಮೊಬೈಲಲ್ಲಿ.
ಹಾಂ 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 ಏನೋ ಒಂದು ಕತೆ ಹೇಳ್ತಾರೆ. ಇನ್ನು ಇವಾಗ ನಾನು ಹೋಗಿ ಫ್ರೆಶ್ನಪ್ ಆಗಿ ಆ ಕೆಲಸ ಶುರು ಮಾಡ್ಕೊಂಡ್ಬಿಡ್ತೀನಿ.
ಇವತ್ತು ದಿನ ಪೂರ್ತಿ ನನ್ನ ತಲೆಯಲ್ಲಿ ಏನಿತ್ತು ಅಂದರೆ, ಮೊದಲು ಇವತ್ತು ಧನಿಯಾ ಪುಡಿ ಮಾಡಿ ಇಟ್ಕೊಂಡು ಬಿಡಬೇಕಪ್ಪ, ಎಷ್ಟೊತ್ತಾದರೂ ಕೂಡ ತೊಂದರೆ ಇಲ್ಲ, ಮೊದಲು ಈ ಕೆಲಸ ಮುಗಿಸ್ಬಿಡ್ಬೇಕು ಅನ್ನೋದೇ ನಂಗೆ ಜಾಸ್ತಿ ತಲೆಯಲ್ಲಿದ್ದಿದ್ದು. ಯಾಕಂದರೆ ಧನಿಯಾ ಪುಡಿ ಖಾಲಿಯಾಗಿ ಸುಮಾರೊಂದು ಮೂರರಿಂದ ನಾಲ್ಕು ದಿನ ಆಯಿತು. ನಾನು ಸಾಮಾನ್ಯವಾಗಿ ಏನು ಮಾಡ್ತೀನಿ ಅಂತ ಅಂದರೆ, ಯಾವುದೇ ಒಂದು ಪುಡಿ ಆಗಿರ್ಬೋದು, ಈಗ ಧನಿಯಾ ಪುಡಿ ಮತ್ತು ರಾಗಿ ಹಿಟ್ಟು, ಇಲ್ಲಾಂದರೆ ಅಕ್ಕಿ ಹಿಟ್ಟು, ಈ ಥರ ಗೋಧಿ ಹಿಟ್ಟಿರ್ಬೋದು, ಏನೇ ಇದ್ದರೂ ಕೂಡ ಅದು ಒಂದು ಸ್ವಲ್ಪ ಖಾಲಿ ಆಗ್ತಾಯಿದೆ, ಇನ್ನೊಂದು ಎರಡು ದಿನದಲ್ಲಿ ಖಾಲಿ ಆಗುತ್ತೆ ಅನ್ನುವಾಗಲೇ ಮತ್ತೆ ಹೊಸದು ಮಾಡಿಸಿಟ್ಕೊಂಡ್ಬಿಡ್ತೀನಿ. ಈ ಸಲ ಈ ಧನಿಯಾ ಪುಡಿ ಮಾಡಿಸ್ಲಿಕ್ಕೆ ಆಗಲಿಲ್ಲ, ಇದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕು, ಹಾಗೆ ಹುರ್ಕೊಳ್ಬೇಕು. ಇನ್ನು ಮೆಣಸಿನ್ಕಾಯಿ ಪುಡಿ ಏನಾದ್ರು ಮಾಡಿಸ್ತಿದ್ರೆ ಮೆಣಸಿನ್ಕಾಯಿನೆಲ್ಲ ಒಣಗಾಕಬೇಕು, ಸುಮಾರು ಸಮಯ ಬೇಕಾಗುತ್ತೆ. ಹಾಗಾಗಿ ನಾನು ಮಾಡಿಸೇ ಇರಲಿಲ್ಲ. ಒಂದು ಎರಡು ಮೂರು ದಿನದಿಂದನೂ ಬರೀ ಈಚೆ ಕಡೆಯಿಂದ ತೊಗೊಂಡು ಬಂದು ತಿಂತಿದ್ನಲ್ಲ, ಏನೋ ಒಂಥರ ಅನಿಸ್ತಾಯಿತ್ತು ನಮಗೆ. ನಮ್ಮನೆ ಸಾಂಬಾರು ಟೇಸ್ಟ್ ಮಾಡಿ ಮಾಡಿ ಈಚೆ ಕಡೆಯಿಂದ ಸಾಂಬಾರು ಪೌಡರ್ ಏನಾದ್ರು ತಂದು ಅಡುಗೆ ಮಾಡಿಕೊಂಡ್ರೆ ಏನೋ ಒಂಥರ ಅನಿಸ್ತಿರುತ್ತೆ. ಒನ್ ಟೈಮ್ ಏನೋ ಅಡ್ಜಸ್ಟ್ ಮಾಡ್ಕೊಂಡು ತಿಂತೀವಿ, ಪದೇ ಪದೇ ತಿನ್ನಬೇಕಂದ್ರೆ ಇಷ್ಟ ಆಗಲ್ಲ.
ಎಲ್ಲ ಘಾಟೆ ಬಿಡಿಸ್ತಾ ಇದೆಯಾ? ಮೆಣಸಿನ್ಕಾಯಿ ಹಾಕ್ದಾಗ ಹೇಳ್ಬಿಡು, ಮನೆ ಬಿಟ್ಟು ಹೊರ್ಟೋಯ್ತೀನಿ.
ಮೆಣಸಿನ್ಕಾಯಿ ಇಲ್ಲ, ಅದು ವಿಡಿಯೋಗೆ ನೀಟಾಗಿ ಬರ್ತಿರ್ಲಿಲ್ಲ, ಲೈಟು ಬ್ಲಿಂಕ್ ಆಗ್ತಾ ಇತ್ತು, ಅದಕ್ಕೆ ವಿಂಡೋ ಎಲ್ಲ ಕ್ಲೋಸ್ ಮಾಡಿದ್ದೀನಲ್ಲ, ಅದು ಘಾಟು.
ಹಾಂ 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 ಹಾಂ
ಹ್ಞೂ ಆಯಿತು, ಇದೊಂದು ಮಾಡಿದ್ರೆ ಮುಗೀತು. ಇವತ್ತು ಮನೇಲೇ ಇದ್ದಿದ್ರೆ ಸ್ವಲ್ಪ ಧನ್ಯನ ಚೆನ್ನಾಗಿ ಒಣಗಿಸ್ಬಿಡ್ತಿದ್ದೆ, ಅವಾಗ ಈ ಥರ ಹುರ್ಕೊಳ್ಳೋ ಅಗತ್ಯ ಇರ್ತಿರ್ಲಿಲ್ಲ.
ಹ್ಞೂ ಓ
ಇವತ್ತು ಒಣಗಿಸಿಲ್ವಲ್ಲ, ಹಂಗಾಗಿ ಒಂಚೂರು ಹುರ್ಕೊತಾ ಇದ್ದೀನಿ ಅಷ್ಟೇ. ಆಯಿತು, ಮೂರು ಗಂಟೆಗೆ ಶುರು ಮಾಡಿದ್ದು, ಮೂರು ಕಾಲ್ಗೆ, ಇವಾಗ ನಾಲ್ಕು ಗಂಟೆ ಆಯಿತು, ಮುಕ್ಕಾಲು ಅವರ್ ಬೇಕಾಯಿತು. ಆನ್ ಆಗಿದೆಯಾ ಇದು?
ಆಫ್ ಮಾಡಿದ್ದೀನಿ.
<laughs> ಆಫ್ ಆಯ್ತಾ? ಧನ್ಯನ ಸ್ಟೀಲ್ಗೆ ಹಾಕಿ ಸ್ವಲ್ಪ ತಣ್ಣಗಾದ್ಮೇಲೆ ಆಮೇಲೆ ಇಲ್ಲಿ ಬಾಕ್ಸ್ಗೆ ಹಾಕೊತಾ ಇದ್ದೀನಿ. ಬಿಸಿ ಇರೋದೇ ಪ್ಲಾಸ್ಟಿಕ್ ಬಾಕ್ಸ್ಗೆ ಹಾಕ್ಬಾರ್ದು, ಹಾಗಾಗಿ ಒಂಚೂರಲ್ಲಿ ಹಾಕಿ ಸ್ವಲ್ಪ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಅದರೊಳಗಡೆ ಹಾಕೊಳ್ಳೋವಂಥದ್ದು. ಆಯಿತು, ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಬೇಕು ಅಷ್ಟೇ.
ಒಣಗೈತಾ? ಅದು ಉರಿಬೇಕಾ?
ಹುರಿಬೇಕು.
ಹ್ಞೂ
ಇವತ್ತು ಒಣಗಿಸಿದ್ದೀನಿ, ಆದರೂ ಕೂಡ ಒಂಚೂರು ಹಸಿ ಹಸಿ ಇದೆ. ಒಂದು ಸ್ವಲ್ಪ ಬಿಸಿ ಇರೋ ಈ ಕಡಾಯಿ ಮೇಲೆ ಹಾಕ್ಬಿಟ್ರೆ ಬಾಣಲಿ ಮೇಲೆ ಒಂದು ಹತ್ತಿಪ್ಪತ್ತು ಸೆಕೆಂಡ್ಗೆಲ್ಲ ಒಂಥರ ಡ್ರೈ ರೋಸ್ಟ್ ಆದಂಗೆ ಆಗ್ಬಿಡುತ್ತೆ. ಆರಾಮಾಗಿ ಫಿಲಮ್ ನೋಡ್ಕೊಂಡು ಕೂತಿದ್ರು, ಅದು ಯಾಕೆ ಎದ್ದು ಬಂದ್ರೋ ಗೊತ್ತಿಲ್ಲ.
ಘಾಟು
ಅಷ್ಟು ಬರ್ತಿದ್ಯಾ?
ಇಲ್ಲ, ಮೆಣಸಿನ್ಕಾಯಿ ಹಾಕ್ಬಿಟ್ಟಿದ್ಯೇನೋ ಅಂತ ಬಂದು ನೋಡಕ್ಕೆ ಬಂದೆ.
ಭಯ.
ಹ್ಞೂ, ಅದು ಹಾಕ್ದಾಗ ಹೇಳು.
ಇಲ್ಲ ಇಲ್ಲ, ಮೆಣಸಿನ್ಕಾಯಿ ಇಲ್ಲ, ಇಷ್ಟೇ.
ಹ್ಞೂ,
ಇದು ಮಾಡಿ ಕರ್ಬೇವು ಉಗಿದ್ರೆ ಹುರಿದ್ರೆ ಉಗಿದ್ರೆ ಅಂತ ಇದ್ದೀನಿ,
ಹುರಿದ್ರೆ ಹುರಿದ್ರೆ.
ಹುರಿದ್ರೆ ಮುಗೀತು.
ಈ ಥರ ಶಾರ್ಟ್ಸ್ದು ವಿಡಿಯೋಸ್ ಎಲ್ಲ ಮಾಡ್ಕೊಂಡು ಹಿಂಗೆ ಕೆಲಸ ಮಾಡ್ತಿದ್ರೆ ಒಂಚೂರು ಟೈಮ್ ತಗೊಳುತ್ತೆ. ಆ ಲೈಟಿಂಗ್ ಎಲ್ಲ ಸೆಟ್ ಮಾಡ್ಕೊಳ್ಬೇಕು, ಹಾಗೆ ಒಂದೊಂದು ಸಲ ಅದು ರೆಕಾರ್ಡೇ ಆಗಿರಲ್ಲ, ನಾವು ಫುಲ್ಲು ಕೆಲಸ ಮುಗಿಸ್ಕೊಂಬಿಟ್ಟಿರ್ತೀನಿ, ಆದರೆ ರೆಕಾರ್ಡ್ ಆಗಿರಲ್ಲ, ಅದನ್ನೆಲ್ಲ ನೋಡ್ಕೊತಿರ್ಬೇಕು. ಹಂಗಾಗಿ ಒಂಚೂರು ಸಮಯ ಇವತ್ತು ಜಾಸ್ತಿನೇ ತೊಗೊಂತು. ಇನ್ನು ಧನಿಯಾ ಅದೆಲ್ಲನೂ ಹುರಿದ್ಬಿಟ್ಟು ಕೊಟ್ಟು ಕಳಿಸ್ದೆ ಅಪ್ಪುಗೆ ಮಿಷಿನ್ಗೆ ಹಾಕ್ಸ್ಕೊಂಡು ಬನ್ನಿ ಅಂತ. ಅವರು ನಿಧಾನಕ್ಕೆ ಹೋಗ್ತೀನಿ ಅಂತ ಹೇಳಿದ್ರು. ಸರಿ, ಅವರು ನಿಧಾನಕ್ಕೆ ಮಾಡಿಸ್ಕೊಂಡು ಬರಲಿ ಅಂತ ಹೇಳ್ಬಿಟ್ಟು ಇವಾಗ ನಾನು ಅಡುಗೆ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಸ್ಪೆಷಲಾಗಿ ನಾನ್ ವೆಜ್ ಮಾಡ್ತಾ ಇರೋದು. ಆ ಅಪ್ಪು ಫ್ರೆಂಡ್ ಅವ್ರ ಫ್ಯಾಮಿಲಿನ ಊಟಕ್ಕೆ ಕರೆದಿದ್ದು, ಹಾಗಾಗಿ ಸ್ವಲ್ಪ ಬಿರಿಯಾನಿ ಮಾಡಿ ಅದ್ರ ಜೊತೆಗೆ ಕಬಾಬ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಅವರು ಬಿರಿಯಾನಿ ಹಾಗೆ ಕಬಾಬ್ ಆದರೆ ತಿಂತಾರಂತೆ, ಅಂದರೆ ಅರ್ಪಿತಾ ಅವ್ರು ತಿಂತಾರಂತೆ, ಹಂಗಾಗಿ ಅದನ್ನೇ ಮಾಡೋಣ ಅಂತ ಅಂದ್ಕೊಂಡೆ. ಇವತ್ತು ಸ್ವಲ್ಪ ಬೇರೆ ಥರ ಬಿರಿಯಾನಿನ ತೋರಿಸ್ತೀನಿ. ಇದುವರೆಗೂ ಕೂಡ ರೆಸಿಪಿ ನಾನು ಶೇರ್ ಮಾಡಿಲ್ಲ. ಅದಕ್ಕಿಂತ ಮುಂಚೆ ಕಬಾಬ್ ಯಾವ ಥರ ಮಾಡ್ತೀನಂತ ಹಂಗೆ ಒಂದು ಸ್ವಲ್ಪ ತೋರಿಸ್ಬಿಡ್ತೀನಿ. ಮೊದಲು ನಾನು ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಒಂದು ಇಂಚಿನಷ್ಟು ಶುಂಠಿ, ಒಂದು ಎರಡು ಪೀಸು ಚಕ್ಕೆ, ಹಾಗೆ ಒಂದು ನಾಲ್ಕರಿಂದ ಐದು ಮಾತ್ರ ಲವಂಗ ಹಾಕೊಳ್ಳಿ. ನಾನು ಸ್ವಲ್ಪ ಲವಂಗ ಜಾಸ್ತಿ ಹಾಕ್ಬಿಟ್ಟಿದ್ದೆ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಮೆಣಸು, ಒಂದು ನಾಲ್ಕೇ ನಾಲ್ಕು ಹಸಿರು ಮೆಣಸಿನ್ಕಾಯಿ ಹಾಕಿ ಒಂದು ಚೂರು ನೀರು ಹಾಕಿ ಹಂಗೆ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಒಂಚೂರು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ತೀರಾ ತರಿ ತರಿಯಾಗಿ ಮಾಡಿಬಿಟ್ರೆ ಆ ಕಬಾಬ್ ತಿನ್ನುವಾಗೆಲ್ಲ ಬರೀ ಆ ಮೆಣಸು ಅದೆಲ್ಲ ಬಾಯಿಗೆ ಸಿಗ್ತಿರುತ್ತೆ, ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಆದಷ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ಈಗ ನೀವು ನೋಡ್ತಿರ್ಬೋದು, ಇದು ಒನ್ ಕೆ ಜಿ ಚಿಕನ್ಗೆ ಆಗುತ್ತೆ. ನಾನು ಅದರಲ್ಲಿ ಅರ್ಧ ಮಾತ್ರ ತೊಗೊಳ್ತಾ ಇದ್ದೀನಿ, ಯಾಕಂದರೆ ಅರ್ಧ ಕೆ ಜಿ ಚಿಕನ್ ಮಾಡ್ತಿರೋದು ಹಂಗಾಗಿ. ಇವಾಗ ಒಂದು ಬೌಲ್ಗೆ ನಾನು ಒಂದು ಮೊಟ್ಟೆ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಒಂದು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು, ಹಾಗೆ ಎರಡು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊತಿದ್ದೀನಿ, ಹಾಗೆ ಒಂದು ಅರ್ಧ ನಿಂಬೆಹಣ್ಣು. ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಯಾಕೆ ಹಾಕ್ತೀನಿ ಅಂದರೆ ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ. ಈ ಕಬಾಬ್ಗೆಲ್ಲ ಕಲರ್ ಹಾಕ್ತಾರೆ ನೋಡಿ, ಅದೆಲ್ಲ ಹಾಕೋ ಅವಶ್ಯಕತೆ ಇರಲ್ಲ. ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಹಾಕಿದ್ರೆ ಲೈಟಾಗಿ ಸ್ವಲ್ಪ ಕಲರ್ ಬರುತ್ತೆ. ಹಾಗಾಗಿ ಇವಾಗ ಗ್ರೈಂಡ್ ಮಾಡಿಟ್ಕೊಂಡಿರೋ ಆ ಮಸಾಲೆನೂ ಕೂಡ ಒಂದು ಸ್ಪೂನ್ ಹಾಕ್ಕೊಂಡು ಅದಕ್ಕೆ ಕಸೂರಿ ಮೇಥಿ ಜೊತೆಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಒಂದು ರೌಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ನ ಸೇರಿಸ್ಕೊತಾ ಇದ್ದೀನಿ. ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಅಕ್ಕಿ ಹಿಟ್ಟು ಹಾಗೆ ಕಾರ್ನ್ಫ್ಲೋರ್ದು ಗಂಟು ಗಂಟು ಹಂಗಂಗೆ ಇರುತ್ತೆ, ಆ ತಿನ್ನುವಾಗೆಲ್ಲ ಬಾಯಿಗೆ ಸಿಗ್ತಿರುತ್ತೆ. ಹಾಗಾಗಿ ಆದಷ್ಟು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಚಿಕನ್ ಹಾಕಿ ಮತ್ತೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದೆರಡು ಅವರು ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ತೀನಿ. ಈ ಕಬಾಬೆಲ್ಲ ನಾವು ಜಾಸ್ತಿ ಹೊತ್ತು ಫ್ರಿಜ್ಜಲ್ಲಿ ಇಟ್ಟಷ್ಟು, ಅಂದರೆ ಮ್ಯಾರಿನೇಟ್ ಮಾಡಿ ಎತ್ತಿಟ್ಟಷ್ಟು ತುಂಬ ಜ್ಯೂಸಿಯಾಗಿ ಹಾಗೆ ಕ್ರಿಸ್ಪಿಯಾಗಿ ಬರುತ್ತೆ. ಹಾಗಾಗಿ ಸಾಧ್ಯ ಆದಷ್ಟು ಜಾಸ್ತಿ ಟೈಮು ನಾವು ನೆನೆಸ್ಬೇಕು ಅಷ್ಟೇ. ಇನ್ನು ಅದನ್ನ ಎತ್ತಿಟ್ಬಿಟ್ಟು ಇವಾಗ ಬಿರಿಯಾನಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಬಿರಿಯಾನಿಗೆ ನಾನು ಒಂದು ಮುಕ್ಕಾಲು ಕೆ ಜಿ ಆಗುವಷ್ಟು ಚಿಕನ್ನ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಅರ್ಧ ನಿಂಬೆಹಣ್ಣು, ಹಾಗೆ ಸ್ವಲ್ಪ ಉಪ್ಪು, ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಎತ್ತಿಕ್ತೀನಿ. ಕೆಲವೊಮ್ಮೆ ಆ ಬಿರಿಯಾನಿಯಲ್ಲಿರೋ ಪೀಸ್ಗಳೆಲ್ಲ ರಬ್ಬರ್ ಥರ ಅನಿಸ್ತಿರುತ್ತೆ ನೋಡಿ, ಆ ಥರ ಆಗಬಾರ್ದು, ಚೆನ್ನಾಗಿರಬೇಕು ಅಂದರೆ ಈ ಥರ ನಿಂಬೆಹಣ್ಣು ಹಾಕಿ ಒಂದು ಅರ್ಧ ಗಂಟೆನಾದರೂ ಮ್ಯಾರಿನೇಟ್ ಮಾಡಿ ಎತ್ತಿಟ್ಬಿಟ್ರೆ ಬಿರಿಯಾನಿಲಿರೋ ಪೀಸ್ಗಳು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಟ್ರೈ ಮಾಡಿ ನೋಡಿ ಆಯಿತಾ. ಇನ್ನು ಬಿರಿಯಾನಿ ಪೌಡರ್ಗೆ ಏನೇನು ಬೇಕು ಅಂತೇಳಿ ತೋರಿಸ್ತಾ ಇದ್ದೀನಿ ನೋಡಿ. ಒಂದೂವರೆ ಸ್ಪೂನ್ ಆಗುವಷ್ಟು ಧನಿಯಾ ಕಾಳು, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದೆರಡೇ ಎರಡು ಚಕ್ಕೆ, ಹಾಗೆ ಒಂದು ನಾಲ್ಕು ಲವಂಗ, ಒಂದು ಹತ್ತರಿಂದ ಹನ್ನೆರಡು ಮೆಣಸುಕಾಳು ತೊಗೊಳ್ಬೇಕು. ಇದ್ರ ಜೊತೆಗೆ ಜಾಪತ್ರೆ ತೊಗೊಂಡಿದ್ದೀನಿ, ಹಾಗೆ ಸ್ಟಾರು ಒಂದು ತೊಗೊಂಡಿದ್ದೀನಿ, ಒಂದು ಮೂರು ಏಲಕ್ಕಿ ತೊಗೊಂಡಿದ್ದೀನಿ, ಒಂದು ಕಾಲು ಸ್ಪೂನ್ ಆಗುವಷ್ಟು ಸೋಂಪು, ಒಂದು ಕಾಲು ಸ್ಪೂನ್ ಆಗುವಷ್ಟು ಶಾಯಿ ಜೀರಾ. ಇಷ್ಟನ್ನು ತೊಗೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಲೋ ಫ್ಲೇಮಲ್ಲೇ ಮಾಡ್ಕೊಳ್ಬೇಕು. ಲೈಟಾಗಿ ಕಲರ್ ಚೇಂಜ್ ಆದರೆ ಸಾಕಾಗುತ್ತೆ. ಇನ್ನಿದು ಸ್ವಲ್ಪ ತಣ್ಣಗಾದ್ಮೇಲೆ ಪೌಡರ್ ಮಾಡಿ ಒಂದು ಏಟ್ ಏಟ್ ಕಂಟೈನರಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರೆ ಆಯಿತು. ತುಂಬ ದಿನ ಆದರೂ ಕೂಡ ಒಂದು ಒಳ್ಳೆ ಪರಿಮಳ ಬರ್ತಿರುತ್ತೆ, ಬೇಗ ಅದು ಹಾಳಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ ಈ ಥರ ಬಿರಿಯಾನಿ ಪೌಡರ್ನ, ತುಂಬಾ ಚೆನ್ನಾಗಿರುತ್ತೆ. ಇನ್ನಿವಾಗ ಬಿರಿಯಾನಿ ಪೌಡರ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಮೇಲೆ ಇವಾಗ ಬಿರಿಯಾನಿಗೆ ಅಕ್ಕಿನೂ ಕೂಡ ನೆನೆಸಿಡ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಮುಂಚೆನೇ ಅಕ್ಕಿ ನೆನೆಸಿಟ್ಬಿಡ್ತೀನಿ, ಯಾಕಂದರೆ ಕ್ವಿಕ್ಕಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಒಂದು ಬೌಲ್ಗೆ ನಾನು ಒಂದು ಕಪ್ ಆಗುವಷ್ಟು ಮಾಮೂಲಿ ನಾವು ಡೈಲಿ ಯೂಸ್ ಮಾಡ್ತೀವಲ್ವ ಆ ರೈಸ್ನ ತೊಗೊಂಡಿದ್ದೀನಿ. ಹಾಗೆ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಜೀರಾ ರೈಸ್ನ ತೊಗೊಂಡಿದ್ದೀನಿ. ಈ ಬಿರಿಯಾನಿಗೆ ನಾವು ನಾರ್ಮಲ್ ರೈಸ್ ಯಾವ್ದು ಹಾಕ್ತೀವೋ ಅದ್ರ ಜೊತೆಗೆ ಜೀರಾ ರೈಸ್ ಕೂಡ ಹಾಕಬೇಕು, ಆವಾಗಲೇ ಟೇಸ್ಟ್ ತುಂಬ ಚೆನ್ನಾಗಿ ಬರೋದು. ಆ ಜೀರಾ ರೈಸಲ್ಲಿ ಒಂದು ಒಳ್ಳೆ ಪರಿಮಳ ಇರುತ್ತೆ ನೋಡಿ, ಅದು ಆ ಬಿರಿಯಾನಿಗೆ ಜಾಸ್ತಿ ಫ್ಲೇವರ್ ಮತ್ತು ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದಕ್ಕೆ ಸ್ವಲ್ಪ ಮಸಾಲೆ ಕೂಡ ತೆಗಿಬೇಕು. ಅದಕ್ಕೆ ನಾನು ಒಂದು ಅರ್ಧ ಕಟ್ಟಾಗುವಷ್ಟು ಪಾಲಕ್ ಸೊಪ್ಪನ್ನ ತಗೊಂಡಿದ್ದೀನಿ. ಜೊತೆಗೆ ಒಂದು ಇಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಇಡಿ ಪುದೀನ, ಒಂದೆರಡು ಬೆಳ್ಳುಳ್ಳಿ, ಹಾಗೆ ಒಂದು ಇಂಚು ಶುಂಠಿ, ಒಂದು ಆರರಿಂದ ಏಳು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಗೆಡ್ಡೆ ನಾನು ನಾಟಿ ತೊಗೊಂಡಿದ್ದೀನಿ. ಫಾರ್ಮ್ ತೊಗೊಂಡ್ರೆ ಅಷ್ಟೊಂದು ಟೇಸ್ಟ್ ಬರಲ್ಲ, ನಾಟಿನೇ ತೊಗೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ಇನ್ನು ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕಿ ಸ್ವಲ್ಪ ನೀರು ಹಾಕ್ಬಿಟ್ಟು ನುಣ್ಣಗೆ ಗ್ರೈಂಡ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನಾನು ಆ ಒಲೆ ಮೇಲೆ ಒಂದು ಅಗಲವಾಗಿರೋ ಕಡಾಯಿ ಇಟ್ಬಿಟ್ಟು ಅದಕ್ಕೆ ಒಂದೆರಡು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಇದಕ್ಕೆ ಎಣ್ಣೆ ಸೇರಿಸಿಲ್ಲ, ಬರೀ ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ಪಲಾವ್ ಸ್ಪೈಸಸ್ನ ಸೇರಿಸ್ತಾ ಇದ್ದೀನಿ. ಮಾಮೂಲಿಯಾಗಿ ಶಾಯಿ ಜೀರಾ, ಚಕ್ಕೆ, ಲವಂಗ, ಸೋಂಪು ಮತ್ತು ಕಸೂರಿ ಮೇಥಿ ಇದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಹುರ್ಕೊಂಡಿದ್ದಾದಮೇಲೆ ಒಂದೆರಡು ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಒಂದು ಸ್ವಲ್ಪ ಉದ್ದುದ್ದ ಕಟ್ ಮಾಡಿ ಹಾಕ್ಕೊಂಡ್ರೆ ಬಿರಿಯಾನಿಗೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಈ ಬಿರಿಯಾನಿಗೆ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ಬಿರಿಯಾನಿ ರುಚಿಯಾಗಿರುತ್ತೆ. ಇದೊಂದು ಹದವಾಗಿ ಫ್ರೈ ಮಾಡ್ಕೊಂಡ್ಬಿಟ್ರೆ ಬಿರಿಯಾನಿನ ನಾವು ರೆಡಿ ಮಾಡ್ದು ಅಂತಲೇ ಅರ್ಥ. ಇನ್ನು ಈರುಳ್ಳಿನೂ ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಯಿತು. ಇವಾಗ ನೀವು ನೋಡ್ತಿರ್ಬೋದು ಕಲರ್ ಯಾವ ಥರ ಚೇಂಜ್ ಆಗಿದೆ ಅಂತ ಹೇಳಿ. ಇಷ್ಟಾದರೆ ಸಾಕಾಗುತ್ತೆ. ಆಗಲೇ ನಾವು ಪಾಲಕ್ ಸೊಪ್ಪೆಲ್ಲನೂ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಇವಾಗ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ಮಸಾಲೆ ಸೇರಿಸಿದ ಮೇಲೆ ನಾವು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಬೇಕು. ಅದರದ್ದು ಹಸಿ ವಾಸನೆ ಎಲ್ಲ ಕಂಪ್ಲೀಟಾಗಿ ಹೋಗಬೇಕು, ಅಷ್ಟು ಚೆನ್ನಾಗಿ ಹುರ್ಕೊಳ್ಬೇಕು. ಒಂದು ಹತ್ತು ನಿಮಿಷ ಟೈಮ್ ತಗೊಳುತ್ತೆ. ನಾವು ಲೋ ಫ್ಲೇಮಲ್ಲೇನೆ ನಿಧಾನಕ್ಕೆ ಹುರ್ಕೊಂಡ್ರೆ ತುಂಬಾ ರುಚಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇದು ಸ್ವಲ್ಪ ಹುರ್ಕೊಂಡಿದ್ದಾದಮೇಲೆ ಇದಕ್ಕೆ ನಾನು ಒಂದು ಮುಕ್ಕಾಲು ಸ್ಪೂನ್ ಆಗುವಷ್ಟು ಆವಾಗಲೇ ಬಿರಿಯಾನಿ ಪೌಡರ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಮತ್ತೆ ಒಂದೆರಡು ನಿಮಿಷ ಹಾಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೀವು ನೋಡ್ತಿರ್ಬೋದು ಎಣ್ಣೆ ಎಲ್ಲ ನಿಧಾನಕ್ಕೆ ಬಿಟ್ಕೊಳ್ತಾ ಇದೆ. ಅಂದರೆ ತುಪ್ಪ ಹಾಕಿದ್ನಲ್ಲ, ಆ ತುಪ್ಪ ಎಲ್ಲ ನಿಧಾನಕ್ಕೆ ಬಿಟ್ಕೊಳ್ತಾ ಇದೆ. ಇವಾಗ ನಾನು ಒಂದು ಟೊಮೊಟೊ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ದೊಡ್ಡದಾಗಿರೋ ಟೊಮೊಟೊನ ಸೇರಿಸ್ಕೊಂಡಿದ್ದೀನಿ. ಕೆಲವೊಬ್ಬರು ಬಿರಿಯಾನಿಗೆ ಟೊಮೊಟೊ ಹಾಕಲ್ಲ, ನಾನು ಈ ಬಿರಿಯಾನಿಗೆ ಟೊಮೊಟೊ ಹಾಕ್ತೀನಿ. ಇದು ಹಾಕಿದ್ರೇ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರೋದು. ಹಾಗಾಗಿ ಇನ್ನು ಟೊಮೊಟೊ ಕೂಡ ಸಾಫ್ಟ್ ಆಗೋವರೆಗೂ ಒಂಚೂರು ಹಂಗೇನೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ಕೊಂಡಿದ್ದೀನಿ. ಇದೆಲ್ಲ ಬೆಂದಿದ್ದಾದಮೇಲೆ ಇದಕ್ಕೆ ಒಂದು ಮುಕ್ಕಾಲು ಕೆ ಜಿ ಆಗೋವಷ್ಟು ಚಿಕನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಆಗಲೇ ನಾವು ನಿಂಬೆಹಣ್ಣೆಲ್ಲ ಹಾಕಿ ಮ್ಯಾರಿನೇಟ್ ಮಾಡಿಟ್ಟಿದ್ವಲ್ಲ, ಆ ಚಿಕನ್ನ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕ್ಕೊಳ್ಬೇಕು, ಯಾಕಂದರೆ ಮೊದಲು ಕೂಡ ನಾವು ಉಪ್ಪು ಹಾಕಿ ಇಟ್ಟಿದ್ವಲ್ಲ, ಹಾಗಾಗಿ ಉಪ್ಪು ಜಾಸ್ತಿ ಆದರೆ ತಿನ್ನಲಿಕ್ಕಾಗಲ್ಲ, ನೋಡ್ಕೊಂಡು ಹಾಕೊಂಡ್ರೆ ಒಳ್ಳೆಯದು. ಇನ್ನು ಈ ಚಿಕನ್ನು ಕೂಡ ಲೋ ಫ್ಲೇಮಲ್ಲೇ ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಬಿರಿಯಾನಿನ ನಾವು ಆದಷ್ಟು ಲೋ ಫ್ಲೇಮಲ್ಲೇ ಮಾಡ್ಕೊಳ್ಬೇಕು, ಆವಾಗಲೇ ಸ್ವಲ್ಪ ರುಚಿ ಚೆನ್ನಾಗಿ ಬರೋದು. ಎಷ್ಟು ಚೆನ್ನಾಗಿ ಆ ಚಿಕನ್ ಇರ್ಬೋದು, ಮಸಾಲೆ ಎಲ್ಲ ಬೇಯುತ್ತೆ ನೋಡಿ, ಅಷ್ಟು ಚೆನ್ನಾಗಿರುತ್ತೆ ಬಿರಿಯಾನಿ. ನಾನು ಆಗಲೇ ಒಂದು ಚಿಕ್ಕದಾಗಿರೋ ಕಡಾಯಿ ಇಟ್ಬಿಟ್ಟಿದ್ದೆ. ಇವಾಗ ಚಿಕನೆಲ್ಲ ಹಾಕಿದ್ಮೇಲೆ ಸ್ವಲ್ಪ ರೈಸ್ನೂ ಆ್ಯಡ್ ಮಾಡ್ತೀವಲ್ವ, ಅಂದರೆ ಅಕ್ಕಿನೂ ಆ್ಯಡ್ ಮಾಡ್ತೀವಲ್ವ, ಆವಾಗ ಅದು ಸರಿ ಹೋಗಲ್ಲ, ಚೆನ್ನಾಗಿ ಬೇಯಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ದೊಡ್ಡದಾಗಿರೋ ಕಡಾಯಿಗೆ ಅದನ್ನೆಲ್ಲ ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ದೊಡ್ಡ ಪಾತ್ರೆನೇ ತೊಗೊಳ್ಬೇಕಲ್ವ ಬಿರಿಯಾನಿಗೆ, ತೀರಾ ಚಿಕ್ಕದು ಒಂದು ತೊಗೊಂಡ್ಬಿಟ್ರೆ ಅನ್ನ ಎಲ್ಲ ಅಳ್ಕೊಳ್ಳಿಕ್ಕೂ ಕೂಡ ಸರಿ ಹೋಗಲ್ಲ. ಹಾಗಾಗಿ ಇನ್ನು ಇವಾಗ ಚಿಕನ್ನೆಲ್ಲ ನೋಡ್ತಿರ್ಬೋದು ನೀವು, ಚೆನ್ನಾಗಿ ಬೆಂದ್ಕೊಂಡಿದೆ, ಎಣ್ಣೆ ಎಲ್ಲ ಬಿಟ್ಟಿದೆ. ಒಂದು ಅರವತ್ತರಿಂದ ಎಪ್ಪತ್ತು ಭಾಗ ಬೆಂದಿದೆ ಅಂತಲೇ ಹೇಳ್ಬೋದು, ಅಷ್ಟು ಬೇಯಿಸ್ಕೊಳ್ಬೇಕು. ಇವಾಗ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ನಾನು ಸ್ವಲ್ಪ ಕಡಿಮೆ ತೊಗೊಂಡಿರೋದ್ರಿಂದ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇಲ್ಲ ಬರೀ ನಾವು ಹಸಿರು ಮೆಣಸಿನ್ಕಾಯಿನೇ ಹಾಕ್ಕೊಂಡು ಮಾಡ್ಕೊತೀವಿ ಅಂದರೂ ಕೂಡ ಮಾಡ್ಕೊಳ್ಬೋದು, ಹಂಗೂ ಮಾಡ್ಬೋದು, ಏನು ತೊಂದರೆ ಇಲ್ಲ. ಇನ್ನು ಚಿಕನ್ ಕೂಡ ಬೆಂದಿದ್ದಾಯಿತು. ನೀವು ಇವಾಗ ನೋಡ್ತಿರ್ಬೋದು ಎಣ್ಣೆ ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಅಂತೇಳಿ. ಇನ್ನು ಇವಾಗ ನಾನು ಇದಕ್ಕೆ ಒಂದು ಮೂರುವರೆ ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸ್ತಾ ಇದ್ದೀನಿ. ಒಂದೂವರೆ ಗ್ಲಾಸ್ ಆಗುವಷ್ಟು ಅಕ್ಕಿ ತೊಗೊಂಡಿರೋದ್ರಿಂದ ಮೂರುವರೆ ಗ್ಲಾಸ್ ಆಗುವಷ್ಟು ನೀರನ್ನ ತೊಗೊಂಡಿದ್ದೀನಿ. ಆವಾಗ ರೈಸು ನೀಟಾಗಿ ಕುಕ್ ಆಗುತ್ತೆ, ತೀರಾ ಮುದ್ದೆ ಥರನೂ ಆಗಲ್ಲ, ಹಾಗೆ ತೀರಾ ಬೇಯದೇ ಇರೋ ಥರ ಒಂಥರ ಉದುರುದ್ರ ಥರ ಆಗುತ್ತೆ ನೋಡಿ, ಆ ಥರನೂ ಕೂಡ ಆಗಲ್ಲ, ಚೆನ್ನಾಗಿ ನೀಟಾಗಿ ಕುಕ್ ಆಗುತ್ತೆ. ಇನ್ನು ಇವಾಗ ಇದೊಂದು ಸ್ವಲ್ಪ ಕುದಿ ಬಂದಮೇಲೆ ಅಕ್ಕಿನ ಸೇರಿಸ್ಕೊಂಡು ನೀಟಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಅಕ್ಕಿ ಒಂದು ಎಂಬತ್ತು ಭಾಗ ಬೆಂದಿದೆ ಅನ್ನೋ ಅನ್ನುವಾಗ ಇದನ್ನು ನಾವು ದಮ್ ಕಟ್ಕೊಳ್ಬೇಕಾಗತ್ತೆ. ಪೂರ್ತಿ ನುಣ್ಣಗೆ ಬೇಯಿಸ್ಕೊಳ್ಳಿಕ್ಕೆ ಹೋಗಬಾರ್ದು, ಒಂಚೂರು ಇನ್ನೂ ಅಕ್ಕಿ ಅಕ್ಕಿ ಥರ ಇದೆ ಅಂದರೆ ಒಂದು ಎಂಬತ್ತು ಭಾಗ ಬೆಂದಿದೆ ಅನ್ನುವಾಗ ನಾವು ದಮ್ ಕಟ್ಕೊಂಡ್ರೆ ಆಯಿತು. ಇವಾಗ ನೀವು ನೋಡ್ತಿರ್ಬೋದು ನೀರೆಲ್ಲ ಸ್ವಲ್ಪ ಇಂಗಿದೆ. ಈ ಸಮಯದಲ್ಲಿ ನಾನೊಂದು ಅರ್ಧ ನಿಂಬೆಹಣ್ಣು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ, ಹಾಗೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಕೂಡ ಸೇರಿಸ್ಕೊತಿದ್ದೀನಿ. ಇದೆರಡೂ ಕೂಡ ಆಪ್ಷನಲ್, ನಿಮ್ಗೆ ಬೇಕಿದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ತೊಂದರೆ ಇಲ್ಲ. ಇನ್ನು ಇವಾಗ ನಾನು ಇದನ್ನು ದಮ್ ಕಟ್ತಾ ಇದ್ದೀನಿ. ಮಾಮೂಲಿಯಾಗಿ ಒಂದು ತವಾನ ಕೆಳಗಡೆ ಇಟ್ಬಿಟ್ಟು ಅದ್ರ ಮೇಲೆ ಈ ಪಾತ್ರೆ ಇಟ್ಟು ಒಂದು ಚೆನ್ನಾಗಿರೋ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಅದ್ರ ಮೇಲೆ ಒಂದು ಭಾರವಾಗಿರೋದೇನಾದರೂ ವಸ್ತು ಇಟ್ಟರೆ ಆಯಿತು. ನಾನು ಕುಟಾಣಿನ ಇಡ್ತೀನಿ ಸಾಮಾನ್ಯವಾಗಿ, ಯಾವಾಗಲೂ ಕೂಡ ನಾನು ಇದೇ ಥರ ದಮ್ ಕಟ್ಟೋದು ಚೆನ್ನಾಗಿರುತ್ತೆ, ಹಾಗೆ ಕ್ವಿಕ್ಕಾಗಿ ಕೂಡ ಆಗೋಗ್ಬಿಡುತ್ತೆ ಬಿರಿಯಾನಿ. ಹಾಗಾಗಿ ಇನ್ನು ಬಿರಿಯಾನಿ ರೆಡಿ ಆದಮೇಲೆ ಒಂದು ಸ್ವಲ್ಪ ವಿಡಿಯೋಸ್ನು ಕೂಡ ಮಾಡ್ಕೊಂಡಿದ್ದೆ, ಅದನ್ನ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು. ರುಚಿನೂ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ಮಿಸ್ ಮಾಡದೆ ಒಂದು ಸಲ ಟ್ರೈ ಮಾಡಿ ನನಗೆ ನೆಕ್ಸ್ಟ್ ವ್ಲಾಗಲ್ಲಿ ಯಾವಾಗಾದರೂ ಕಮೆಂಟಲ್ಲಿ ತಿಳಿಸಿ ಆಯಿತಾ, ಚೆನ್ನಾಗಿ ಬಂದಿತ್ತಾ ಇಲ್ವಾ ಅಂತ ಹೇಳಿ. ಇವಾಗ ಬಿರಿಯಾನಿ ಕಬಾಬೆಲ್ಲ ರೆಡಿ ಆಯ್ತಲ್ಲ, ಇದ್ರ ಜೊತೆಗೆ ಸ್ವಲ್ಪ ಆ ಶಾವಿಗೆ ಹಾಕ್ಬಿಟ್ಟು ಆ ಕಸ್ಟರ್ಡ್ನ ಮಿಕ್ಸ್ ಮಾಡಿ ಒಂದು ಡೆಸರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಅಂದರೆ ಶಾವಿಗೆ, ಕಸ್ಟರ್ಡ್ ಪೌಡರು ಎಲ್ಲರನ್ನೂ ಸೇರಿಸಿ ಡೆಸರ್ಟ್ ಮಾಡೋಣ ಅಂತೇಳಿ. ಅದಕ್ಕೆ ನಾನು ಮೊದಲು ಒಂದು ಕಡಾಯಿಗೆ ಸ್ವಲ್ಪ ತುಪ್ಪ ಹಾಕಿ ಅದಕ್ಕೆ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಶಾವಿಗೆನ ಸೇರಿಸಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಶಾವಿಗೆದು ಸ್ವಲ್ಪ ಕಲರೆಲ್ಲ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಹುರ್ಕೊಂಡ್ರೆ ಆಯಿತು. ಇವಾಗ ಅದೇ ಕಡಾಯಿಗೆ ನಾನು ಒಂದು ಅರ್ಧ ಲೀಟ್ರ್ ಆಗುವಷ್ಟು ಹಾಲನ್ನ ಸೇರಿಸ್ಕೊಂಡಿದ್ದೀನಿ. ಈ ಅರ್ಧ ಲೀಟ್ರು ಹಾಲಲ್ಲಿ ನಾನೊಂದು ಅರ್ಧ ಕಪ್ ಹಾಲನ್ನು ಕೂಡ ತೆಗೆದಿಟ್ಕೊಂಡಿದ್ದೀನಿ, ಆಮೇಲೆ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಈ ಹಾಲೆಲ್ಲ ಸೇರಿಸ್ಕೊಂಡಿದ್ದಾದಮೇಲೆ ಇದಕ್ಕೆ ನಾನು ಒಂದು ಐದರಿಂದ ಆರು ಕೇಸರಿ ದಳನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳ್ಬಿಟ್ಟು. ಕೇಸರಿ ದಳ ಹಾಕಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ಹಾಲನ್ನ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. ಕುದಿಸಿದಾದ್ಮೇಲೆ ನಾನು ಆಗಲೇ ಶಾವಿಗೆನ ಹುರಿದಿಟ್ಕೊಂಡಿದ್ದೆ ನೋಡಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಶಾವಿಗೆ ಸ್ವಲ್ಪ ಬೇಯಬೇಕು, ಅಂದರೆ ಒಂದು ಅರ್ಧದಷ್ಟು ಬೆಂದರೆ ಸಾಕಾಗುತ್ತೆ. ಶಾವಿಗೆ ಎಲ್ಲ ಸ್ವಲ್ಪ ಚೆನ್ನಾಗಿ ಬೆಂದಿದೆ ಅಂತ ಅನ್ನುವಾಗ ನೀವು ಇದಕ್ಕೆ ಕಸ್ಟರ್ಡ್ ಪೌಡರ್ನ ಸೇರಿಸ್ಕೊಳ್ಬೇಕಾಗತ್ತೆ. ನಾನು ಮನೇಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಕಸ್ಟರ್ಡ್ ಪೌಡರ್ನ. ಇದ್ರದ್ದು ರೆಸಿಪಿ ಬೇಕಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಆಗಲೇ ನಾವು ಹಾಲು ಎತ್ತಿಟ್ಕೊಂಡಿದ್ವಲ್ಲ, ಅದಕ್ಕೆ ಈ ಕಸ್ಟರ್ಡ್ ಪೌಡರ್ನ ಸ್ವಲ್ಪ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾವು ನೇರವಾಗಿ ಆ ಕುದಿಯೋ ಹಾಲಿಗೆ ಅಥವಾ ಆ ಶಾವಿಗೆ ಒಳಗಡೆ ಕಸ್ಟರ್ಡ್ ಪೌಡರ್ನ ಮಿಕ್ಸ್ ಮಾಡಿಬಿಟ್ರೆ ಸ್ವಲ್ಪ ಗಂಟು ಗಂಟು ಆಗೋಗ್ಬಿಡುತ್ತೆ. ಹಾಗಾಗಿ ಸಪ್ರೇಟಾಗಿ ಹಾಲಲ್ಲೋ ಅಥವಾ ನೀರಲ್ಲೋ ಈ ಥರ ಮಿಕ್ಸ್ ಮಾಡಿಕೊಂಡು ಸೇರಿಸ್ಕೊಂಡ್ರೆ ಗಂಟಾಗಲ್ಲ. ಹಾಗಾಗಿ ಈ ಥರ ಸೇರಿಸ್ಕೊಳ್ಳೋದು ಅಷ್ಟೇ. ಇನ್ನು ಈ ಕಸ್ಟರ್ಡ್ ಪೌಡರ್ ಸೇರಿಸಿದ್ಮೇಲೆ ಜಾಸ್ತಿ ಹೊತ್ತೇನು ಕುದಿಸೋ ಅಗತ್ಯ ಇಲ್ಲ, ಒಂದು ಐದೇ ಐದು ನಿಮಿಷ ಲೋ ಫ್ಲೇಮಲ್ಲಿ ಕುದಿಸ್ಕೊಂಡ್ಬಿಟ್ಟು ಎತ್ತಿಟ್ರೆ ಆಯಿತು. ನಾನಿನ್ನು ಅದನ್ನು ಕುದಿಸ್ಕೊಂಡು ತಣ್ಣಗಾಗಲಿಕ್ಕೆ ಎತ್ತಿಟ್ಕೊಂಡಿದ್ದೀನಿ. ಅದು ಕಂಪ್ಲೀಟಾಗಿ ತಣ್ಣಗಾಗಬೇಕು.
ಎಲ್ಲಿಡ್ಬೇಕಮ್ಮ ಇದು?
ಹಾಂ, ಆಯಿತಾ? ಈ ಕಡೆ ಈ ಕಡೆ. ನಾನು ನಾಲ್ಕು ಕಾಲನ್ನು ರೆಡಿ ಮಾಡಿಕೊಟ್ಟಿದ್ದು.
ಈಗ ಎಂಟು ಗಂಟೆ ಆಗಿದೆ. ಅಲ್ಲಿ ಜನ ರಶ್ ಇದ್ರು. ಏನೋ ಮಾಡ್ತಾ ಇದೆಯಾ? ಒಡೆದೋಗಿರೋ ಅಲ್ಲಲ್ಲಿ
ಡೆಸರ್ಟ್, ಹಾಂ ಡೆಸರ್ಟ್ ಅಪ್ಪು, ಅದು ಗಟ್ಟಿ ಆಗುತ್ತೆ.
ಡೆಸರ್ಟ್ ಅಂದರೆ ಮಳ್ಳುಗಾಡು ತಾನೆ? ಹ್ಞೂ, ಸ್ವೀಟ್.
ಕಸ್ಟರ್ಡ್ ಮಾಡ್ತಾ ಇದ್ದೀನಿ. ಹಾಂ ಸರಿನಾ?
ಹಾಂ, ಇದು
ಅದು ಬಿರಿಯಾನಿ.
ನಾನು ಒಂದ್ಸಲ ಉಚ್ಚಾರಣೆ ಕರೆಕ್ಟಾಗಿ ಮಾಡಲ್ಲ, ಹಾಗಾಗಿ ಅವರು ನನ್ನನ್ನು ರೇಗಿಸ್ತಾರೆ. ಇನ್ನಿವಾಗ ಇದು ಕೂಡ ರೆಡಿಯಾಗಿದೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ನಾನಿವಾಗ ಸ್ವಲ್ಪ ಕಲ್ಸಕ್ಕರೆ ಪುಡಿನ ಸೇರಿಸ್ತಾ ಇದ್ದೀನಿ. ಕೆಲವೊಬ್ಬರು ಸಕ್ಕರೆ ಕೂಡ ಹಾಕ್ತಾರೆ, ನಾನು ಸಾಮಾನ್ಯವಾಗಿ ಸಕ್ಕರೆ ಹಾಕ್ಲಿಕ್ಕೆ ಹೋಗಲ್ಲ. ಹಾಗಾಗಿ ಒಂದು ಮೂರು ಸ್ಪೂನ್ ಆಗುವಷ್ಟು ಕಲ್ಸಕ್ಕರೆ ಪುಡಿನ ಸೇರಿಸ್ಕೊಂಡಿದ್ದೀನಿ. ಕಲ್ಸಕ್ಕರೆ ಪುಡಿನ ಕೊನೆಯಲ್ಲಿ ಯಾಕೆ ಸೇರಿಸ್ತೀನಿ ಅಂದರೆ, ಕೆಲವೊಮ್ಮೆ ಕುದೀತಿರೋ ಹಾಲಿಗೆ ಕಲ್ಸಕ್ಕರೆ ಪುಡಿ ಹಾಕ್ಬಿಟ್ರೆ ಹಾಲು ಒಡೆದೋಗ್ಬಿಡುತ್ತೆ. ಹಾಗಾಗಿ ನಾನು ಅವಾಗ ಸೇರಿಸ್ಲಿಕ್ಕೆ ಹೋಗಲ್ಲ. ಅದು ಪೂರ್ತಿಯಾಗಿ ಬೆಂದು ನಾವು ಇಳಿಸೋ ಸಮಯದಲ್ಲಿ ನಾನು ಸೇರಿಸ್ಕೊಳ್ತೀನಿ, ಅವಾಗ ಹಾಲು ಒಡೆಯಲ್ಲ ಅಂತ ಹೇಳಿ ಅಷ್ಟೇ. ಇನ್ನಿವಾಗ ಅಪ್ಪನೂ ಕೂಡ ನಾನು ಏನಾದರೂ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನನಗೆ ಲಾಸ್ಟ್ ಟೈಮ್ ಒಂದು ಲಿವರ್ ಫ್ರೈಡ್ ರೈಸ್ ಮಾಡಿಕೊಟ್ಟಿದ್ರಲ್ಲ, ಅದ್ರದ್ದು ಡ್ರೈ ಏನೋ ಸ್ವಲ್ಪ ತೆಗೆದುಕೊಟ್ಟಿದ್ರಲ್ಲ, ಅದು ತುಂಬ ಚೆನ್ನಾಗಿತ್ತು. ಅದನ್ನು ಮಾಡ್ತಿದ್ದಾರೆ, ಅವ್ರಿಗೂ ಕೂಡ ಟೇಸ್ಟ್ ಮಾಡಿಸೋಣ ಅಂತ ಹೇಳಿ.
ಬಾ ಬಾ, ಲಿವರ್ ಮಾಡ್ಕೊಡ್ತೀನಿ, ನಿಂಗೆ ಕಬಾಬ್ ಮಾಡ್ಕೊಡ್ತೀನಿ ಬಾ.
ಕಬಾಬ್ ಬೇಡ, ಇಲ್ಲಿ ನೋಡಿ, ಇಲ್ಲಿ ಕಬಾಬ್ ಕರಿತಾ ಇದ್ದೀನಿ ಇವಾಗ ಎಣ್ಣೆಗೆ ಹಾಕಿ. ಬಾ, ನನ್ನ ಜೊತೆ ಬರಲ್ವಾ?
ವಿಷ್ಣು ಮಾಮ ಏನ್ ಹೇಳು?
ಬಾ, ಆಯ್ತು ಬಾ, ಚಾಕ್ಲೇಟ್ ಕೊಡ್ತೀನಿ ಬಾ, ಚಾಕ್ಲೇಟ್ ತಂದಿಟ್ಟಿದ್ದೀನಿ
ಗೊಗಯ್ಯ ಏನು ಬೇಡ.
ಬಾ ಬಾ ಹೋಗು.
ಯಾರಿದು, ಯಾರ ಮನೆಗೆ ಬಂದಿರೋದು?
ಹಂಗಾರೆ ನೀನು ಕಬಾಬು ಇಲ್ಲ ಏನೂ ಇಲ್ಲ.
ಅಪ್ಪಿ ಹತ್ರ ಹೋಗ್ತಿದ್ ನಾನು.
ಹ್ಞೂ ಹ್ಞೂ
ಬಿಟ್ಬಿಡು ಕೆಳಗಡೆ, ಬಿಟ್ಬಿಡು ಬಿಟ್ಬಿಡು ಕೆಳಗಡೆ ಬಿಟ್ಬಿಡು.
ಹ್ಞೂ ಬಿಟ್ಬಿಟ್ರೆ ಎಲ್ಲ ಹೊಡೆದಾಕ್ತು.
ಇನ್ನಿವಾಗ ಅವರು ಕೂಡ ಬಂದರು. ಪಾಪ ಬಂದಿದ್ಲಲ್ಲ, ಅವಳ ಜೊತೆ ಮಾತಾಡ್ಕೊಂಡು ಕೂತಿದ್ದೀನಿ. ಏನೋ ಅವಳೊಂಥರ ಕಿಚಪಚ ಕಿಚಪಚ ಅಂತ ಅವಳದೇ ಭಾಷೆಯಲ್ಲಿ ಮಾತಾಡ್ತಿರ್ತಾಳಲ್ಲ, ಅದನ್ನು ಕೇಳಿಸ್ಕೊಳ್ಳಿಕ್ಕೆ ಒಂಥರ ಚೆನ್ನಾಗಿರುತ್ತೆ. ಕೆಲವೊಂದು ಪದಗಳು ನಮ್ಗೆ ಅರ್ಥನೇ ಆಗಲ್ಲ. ಆಮೇಲೆ ಅವ್ರನ್ನ ಕೇಳ್ತೀವಿ ಏನು ಹೇಳಿದ್ಲು ಅಂತ ಹೇಳ್ಬಿಟ್ಟು, ಅವ್ರು ಅವಾಗ ಹಿಂಗೆ ಹೇಳಿದ್ಲು ಅಂತ ಹೇಳ್ತಾರೆ. ಆದರೂ ಏನೋ ಒಂಥರ ಸಖತ್ ಕ್ಯೂಟ್ ಅವಳು. ನಾವಂತೂ ತುಂಬಾ ಹಚ್ಕೊಂಡ್ಬಿಟ್ಟಿದ್ದೀವಿ. ಪ್ರತಿದಿನ ವಾಯ್ಸ್ ನೋಟ್ ಕಳಿಸ್ತಾ ಇರ್ತಾಳೆ ಮಲ್ಕೊಳ್ಳೋ ಟೈಮಲ್ಲಿ. ಒಂದಿನ ಏನಾದ್ರೂ ಮಿಸ್ ಆಯಿತು ಅಂತ ಅಂದರೆ ನಮಗೇನೋ ಫೀಲ್ ಆಗ್ತಿರುತ್ತೆ, ಇವತ್ತು ಫೋ ವಾಯ್ಸ್ ನೋಟ್ ಬಂದಿಲ್ವಲ್ಲ, ಸುಖವಾಗಿ ಕಳಿಸಿಲ್ವಲ್ಲ ಅಂತ ಹೇಳ್ಬಿಟ್ಟು. ಒಂಥರ ಮಕ್ಕಳಂದ್ರೇ ಹಂಗೆ ಅಲ್ವಾ, ಬೇಗ ಹಚ್ಕೊಂಡ್ಬಿಡ್ತೀವಿ, ಒಂಥರ ತುಂಬ ಇಷ್ಟ ಆಗೋಗ್ಬಿಡ್ತಾರೆ. ಎಲ್ರಿಗಿಂತ ಮಕ್ಕಳು ಜಾಸ್ತಿ ಇಷ್ಟ ಆಗೋಗ್ಬಿಡ್ತಾರೆ. ಇನ್ನು ಅಪ್ಪನೂ ಕೂಡ ಇವಾಗ ಅದನ್ನೆಲ್ಲ ರೆಡಿ ಮಾಡಿಕೊಂಡ್ರು. ಹಾಗೆ ನಾನು ಇವಾಗ ಕಬಾಬ್ನು ಕೂಡ ಕರಿತಾ ಇದ್ದೀನಿ. ಬಂದ ಮೇಲೇ ಕಬಾಬ್ ಮಾಡೋಣ ಅಂತ ಅಂದ್ಕೊಂಡಿದ್ದು, ಯಾಕಂದರೆ ಬಿಸಿ ಬಿಸಿಯಾಗಿ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ತಣ್ಣಗಿರೋ ಕಬಾಬ್ ಅಂದರೆ ಯಾರಿಗೂ ಕೂಡ ಅಷ್ಟಿಷ್ಟ ಆಗಲ್ಲ. ಹಂಗಾಗಿ ನಾನು ಏನು ಮಾಡಿದೆ ಅಂದರೆ ಇವತ್ತು ಸ್ವಲ್ಪ ಲವಂಗ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ. ಲವಂಗನ ಅಷ್ಟು ತೊಗೊಂಡ್ಬಿಡಿ, ನಾನು ಆಗಲೇ ಹೇಳ್ದೆ ಲವಂಗ ಸ್ವಲ್ಪ ಕಡಿಮೆ ತೊಗೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಸ್ವಲ್ಪ ಲವಂಗದೇ ಫ್ಲೇವರ್ ಬರ್ತಿರುತ್ತೆ. ಇವತ್ತೊಂದು ಚೂರು ಲವಂಗದ ಫ್ಲೇವರ್ ಬರ್ತಾಯಿತ್ತು.
ಬಾಯ್.
ಇದು ಫ್ರೆಶ್ ಕಣ, ಅದಕ್ಕೆ ಬೆಂದಿಲ್ಲ ಅನ್ಸ್ತಾ ಇದ್ದೀನಿ. ತಿನ್ ನೋಡು, ಬೆಂದೈತೆ.
ಹ್ಞೂ, ಗೋಬಿ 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 ಮಾಮ ಮಾಡಿರೋ ಗೋಬಿ.
ಅಂದ್ರೆ ಮಸಾಲೆ ಎಲ್ಲ ಜಾಸ್ತಿ ಹಾಕಿಲ್ವಲ್ಲ.
ಓ, ಕಳ್ಸಿದ್ಲು ಇವಳು.
ಇರು ಇರೋ, ಅಯ್ಯೋ, ತಕ್ಕೊಡ್ತೀನಿ ಇರೋ ನಾನೇನೆ.
ಏ, ಖಾರನ ಏನಂತ ನೋಡಪ್ಪ.
ಖಾರ ಅನ್ಸುತ್ತೆ.
ಹ್ಞೂ, ತಿನ್ಸು.
ಏನು ಖಾರ ಇಲ್ಲ.
ಖಾರ ಇಲ್ವಾ?
ಟಿಶ್ಯೂ ಐತೆ ಕೊಡಿ.
ಅಲ್ಲೇ ತಗೊಂಬಂದಿದ್ದೀನಿ ಅಲ್ಲಿ, ಅಲ್ಲಿಂದ ಕವರಲ್ಲಿ.
ಓ, ನಮ್ಮನೆ ಟಿಶ್ಯೂ ಇಲ್ಲ ಅಂತ.
ಏ, ಮೂಗು ಮೂಗೊರ್ಸಕ್ಕೆ ಅಂತ
ಅಲ್ಲಿ ಹಿಂದೆ ಇದೆ, ಹಿಂದೆ ನಿಮ್ ಹಿಂದೆನೇ ಇದೆ.
ಮೂಗೊರ್ಸಕ್ಕೆ ಅಂತ ಒಂದು ಪ್ಯಾಂಟ್ ತಕೊಂಬಂದಿದ್ದೀನಿ ಆಮೇಲೆ.
ಹ್ಞೂ.
ಒಂದ್ ಎರಡು ನಾಲ್ಕು ಬಿಟ್ಬಿಟ್ಟು ಏನಾರ ಮಾಡ್ಕೊಂಡು ಹಿಂಗೆ ಬರುತ್ತೆ ಆರಾಮಾಗಿ ಇಲ್ಲಿ ಇಡ್ಲಾ?
ಆ ಕಬಾಬ್ನ ಕರಿಯೋದು ಸ್ವಲ್ಪ ತಡ ಆಗುತ್ತೆ ಅಲ್ವಾ, ಸುಮಾರು ಸಮಯನೇ ಬೇಕು ಅದು ಮಾಡಬೇಕು ಅಂತ ಅಂದರೆ. ಅಂದರೆ ಜಾಸ್ತಿ ಕ್ವಾಂಟಿಟಿಲಿ ಏನಾದ್ರು ಮಾಡಿಬಿಟ್ರೆ ಸ್ವಲ್ಪ ಸಮಯ ತಗೊಳುತ್ತೆ, ಬೇಗ ಆಗಲ್ಲ. ಹಾಗಾಗಿ ನಾನು ಅದನ್ನು ಮಾಡ್ತಾಯಿದ್ದೆ. ಇವಾಗ ಅಪ್ಪು ಆಗಲೇ ಲಿವರ್ದು ಡ್ರೈ ಮಾಡಿದ್ರಲ್ಲ, ಅದನ್ನು ಕೊಟ್ಟಿದ್ದರು ಟೇಸ್ಟ್ ಮಾಡಲಿಕ್ಕೆ. ಅದನ್ನು ತಿಂತಾಯಿದ್ರಲ್ಲ, ಅಷ್ಟರಲ್ಲಿ ಅದನ್ನು ಮುಗಿಸ್ಕೊಂಡು ಬಿಡೋಣ ಅಂತೇಳಿ. ಇನ್ನು ಎಲ್ರದ್ದು ಊಟ ಮಾಡೋಕ್ಕಿಂತ ಮುಂಚೆ ಮೊದಲು ಅವರು ಪಾಪಗೆ ತಿನ್ನಿಸ್ಬಿಟ್ಟು ಅದಾದಮೇಲೆ ನಾವು ಊಟಕ್ಕೆ ಕೂರೋಣ ಅಂತೇಳಿ ಇವಾಗ ಪಾಪಗೆ ತಿನ್ನಿಸ್ತಿದ್ದಾರೆ. ನಿಜವಾಗ್ಲೂ ಮಕ್ಳಿಗೆ ಊಟ ಮಾಡಿಸೋದು ಅಂದರೆ ಒಂಥರ ಟಾಸ್ಕ್ ಅಂತಲೇ ಹೇಳ್ಬೋದು. ಅವರು ತಿನ್ನೋದು ಒಂದೇ ಒಂದು ನಾಲ್ಕರಿಂದ ಐದು ತುತ್ತು ತಿಂತಾರೆ, ಆದರೆ ಅಷ್ಟೇ ಅಷ್ಟು ಊಟ ಮಾಡೋದಕ್ಕೂ ಕೂಡ ಎಷ್ಟೊತ್ತು ಸತಾಯಿಸ್ಕೊಂಡು ಊಟ ಮಾಡ್ತಾರೆ. ಅದನ್ನೇ ಅವರು ಹೇಳ್ತಿರ್ತಾರೆ, ಇವಳಿಗೆ ಊಟ ಮಾಡಿಸೋದೇ ನಮಗೊಂಥರ ಟಾಸ್ಕ್ ಅಂತ ಹೇಳಿ.
ಈ ಥರ ನೈಸ್ ಹೊಡೆಯೋದಾ?
ಅದು ಸರ್ ಮೇಲೆ ಕೂತ್ಕೊಳ್ಳಿ ಸರ್, ದಯವಿಟ್ಟು ನಮ್ಮ ಮರ್ಯಾದೆ ಹೋಗುತ್ತೆ, ಮೇಲೆ ಕೂತ್ಕೊಳ್ಳಿ ಸರ್.
ಪರವಾಗಿಲ್ಲ, ಏನು ಪರವಾಗಿಲ್ಲ.
ಅಯ್ಯೋ ಇಷ್ಟು ದುಡ್ಡು ಕೊಟ್ಟು ಸೋಫಾ ತಂದು ಕೆಳ್ಕೊಂಡ್ರು ಸೌರೆ ಅಂತಾರೆ. ಹಾಂ
ನಾನು ಹೇಳ್ತೀನಿ ಡ್ರೈವರ್ಗೆ, ಅವಾಗಲೇ ಎಲ್ಲ ಬಂದು ಅಪ್ರೂಪ್ ಮೇಲೆ ಕೂತ್ಕೊಂಡ್ಬಿಟ್ಟಿದ್ದಕ್ಕೆ ಬೈದ್ರು ನಮಗೆ.
ಅಯ್ಯೋ ಸರ್ ಬಿಡಿ, ಮೇಲೆ ಕೂತ್ಕೊಳ್ಳಿ ಸರ್.
ಬಾ
ಗ್ಲಾಸ್ ತೆಗಿತೆ ಇಲ್ವಾ? ಗ್ಲಾಸ್ ಹೊಡೆದಾಕ್ಬಿಡ್ತೀನಿ ನಿಂಗೆ ಡಿಕ್ಕಿ ಹೊಡ್ಬಿಟ್ಟು.
ಮೇಡಮ್.
ಹ್ಞೂ ತಕ್ಕೊಂಬತ್ತೆ ನಿಂದು.
ಅಯ್ಯೋ, ಇದು ಬೇಯೋ ಅಷ್ಟರಲ್ಲಿ.
ಬೇಯಿಸ್ತೀನಿ ಬರಪ್ಪ.
ಇಲ್ಲ, ನಾನು ಬೇಯಿಸ್ತೀನಿ ಆಯಿತು.
ಕಾಲು ಚಿಚ್ಚಿ ತಿನ್ಕತೀನಿ.
ಇಲ್ಲ, ನಾನು ಅತ್ತೆಗೆ ಹೇಳ್ತೀನಿ, ಅತ್ತೆಗೆ ಹೇಳ್ತೀನಿ ನೀನು, ಅತ್ತೆಗೆ ಹೇಳ್ತೀನಿ ನೀನು ಫಸ್ಟು. ಅತ್ತೆಗೆ ಹೇಳ್ತೀನಿ ಒದೆ ಕೊಡಕ್ಕೇನು.
ಬಾ ಬೇಗ ಹೇಳಲ್ಲಿ ಅವ್ರಿಗೆ.
ಭಯ ನಿಂಗೆ, ಭಯ
ಅತ್ತೆಗೆ ಹೇಳು, ಅತ್ತೆ ನೋಡು,
ಭಯ ಆಯ್ತಾಯ್ತೆ
ಅವಳಿಗೆ ಭಯ
ಭಯ ಆಯ್ತಾ?
ನಿಂಗೆ.
ಅತ್ತೆಗೆ ಹೇಳು, ಅತ್ತೆ ಮಾಮ ನೋಡೋನು.
ಅವ್ರು ತಿನ್ಬಿಟ್ಟು
ಅತ್ತೆಗೆ ಹೇಳು ಫಸ್ಟು.
ತಿಂಗ ಅದು ತಿನ್ನೋಗು ಫಸ್ಟ್.
ಓಯ್ ಅತ್ತೆಗೆ ಹೇಳು, ಹೊಡಿತದೆ ಅತ್ತೆ.
ಮಾಮನ ಓಡಿಸ್ಬಿಡೋಣ ಇವತ್ತು.
ಅವ್ನು ಕಡ್ಡಿ ತಂಬೋಗನು, ಕಡ್ಡಿ ಕಡ್ಡಿ ತಂಬೋಗನು.
ಆ ಹುಲಿ ಎಲ್ಲ ಎತ್ಕೊ ಹುಲಿ ಎಲ್ಲ ಎತ್ಕೊಂಡು ಹೋಯ್ತೀನಿ ನಾನು.
ಅತ್ತೆಗೆ ಹೇಳ್ತೀನಿ ನೀನು.
ಬಾ ನೋಡೋಣ ಹಂಗಾರೆ ಇಲ್ಲಿಗೆ ಬಾ, ಯಾರು ತಿಂತಾರೆ ನೋಡೋಣ ಬಾ.
ತಿನ್ಕೊಂಬಿಡು ಬಾ. ತಿನ್ ಕೈ ಹಿಡ್ಕೊಂಬಿಡು, ಕೈ ಹಿಡ್ಕೊ, ಕೈ ಹಿಡ್ಕೊಂಬಿಡು.
ಬಾಯ್, ನೀನು ಕೈ ಹಿಡ್ಕೊಡ್ತೀನಿ, ಬಾಯ್ ಬಾಯ್ ತಿಕ್ಕೋ ಬಾಯ್ ನೀನು.
ಹ್ಞೂ, ಒಂದ್ಸಲ ಹೋಗಿ ತಿನ್ಕೊಬಿಡು.
ಬಾ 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 ಬೇಗ ಬಾ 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 ಬಾಯ್, ಕೈ ತಿಕ್ಕೋ ಬಾಯ್, ಬಾ ಬಾ ಬೇಗ.
ಅಪ್ಪ ಇದಾರಲ್ಲ, ಜಂಪ್ ಜಂಪ್.
ಕಾಲು ತಿನ್ಕೊಬರ್ತೀನಿ.
ನೀನ್ ಬಾ ಇಲ್ಲಿ, ಇಲ್ಲಿ ಕೈ, ಇಲ್ಲಿ ಕೈ ಹಾಕಿ ಹೊಡೆದೀನಿ ಮಾಮಂಗೆ.
ಹಾಂ, ಪಾಪ ಹೊಡಿತು ಮಾಮಂಗೆ.
ಆ ಕೈ ಬಿದ್ದಾಯ್ತಲ್ಲಪ್ಪ, ಅಬ್ಬಾ ಎಲ್ಲ
ಹಾಂ ಬಾ ಇವಾಗ,
ಹಾಂ,
ಬಿದ್ದಾಯ್ತು ಯಪ್ಪ.
ಬಾ ಇಲ್ಲಿ, ಕೈ ತಿಕ್ಕೋ ಬಾ ಇಲ್ಲಿ.
ಇಲ್ಲ, ಅವಳಿಗೆ ಭಯ ಐತೆ, ಸುಮ್ಮನೆ ಭಯ ಇರಬೇಡ, ಬಬ್ಲು ಇಲ್ಲ ಅಂದ್ರೆ
ಹಾಂ ಹೊಡೆದೀನಿ. ಹಾಂ
ಹೊಡಿತಾ ಕೈ ಎಲ್ಲ ಏಟಾಗೋಯ್ತು, ಹಬ್ಬ ಆಗೈತೆ.
ಇನ್ನು ಇನ್ನೂ ಎರಡು ಬೇಕಾನು? ಬೇಕಾ ಏನು ಕೇಳು.
ಅಮ್ಮ ನೆನ್ನೆ ಸು ಸುಕೃತಿ ಬಂದು ಹಬ್ಬ ಮಾಡ್ಬಿಟ್ಟು ಹೋದ್ಲಮ್ಮ ಇಲ್ಲಿ ರೋಡಲ್ಲಿ.
ಹೌದಮ್ಮ.
ಹ್ಞೂ
ಇದು ಸಿಜರ್ ತಗೊಂಡು ಕಟ್ ಮಾಡ್ಬಿಟ್ಟು.
ಸೀಸರಲ್ಲಿ ಕಟ್ ಮಾಡ್ದೇನು? ಹೇಳಿದ ಮತ್ತೆ ಕೇಳಿಲ್ಲ ಅತ್ತೇನು?
ಹಾ, ಹೇಳಿದ ಮತ್ತೆ ಕೇಳ್ಬೇಕು ಮಾಮ ಅಂತ ಹೇಳು.
ಈಗ ನೀನು ಹೇಳಿದ ಮಾತು ಕೇಳಿಲ್ಲ ಅಂದ್ರೆ ನಿನ್ನ ಲೆಗ್ ಪೀಸ್ ತಿನ್ಕೊಬಿಡ್ತೀನಿ.
ನಾ ಕೇಳ್ತೀನಿ ನೀನು, ನಾ ಊಟ ಮಾಡ್ತಾ ಇದ್ದೀನಿ ನೀನು.
ಹಾ, ಅಪಿಯಾ.
ತಿನ್ಬಿಟ ಊಟ ತಿನ್ಬಿಟ ಹಂಗಾರೆ ಏನು ಮಾಡಲ್ಲ.
ಚೆನ್ನಾಗೈತಾ?
ಊಟ ತಿಂದಿಲ್ಲ ಅಂದ್ರೆ ಬಂದು ಲೆಗ್ ಪೀಸ್ ತಿನ್ಬಿಡ್ತೀನಿ.
ಹೇಳು, ನಾನು ಗುಡ್ ಗರ್ಲ್ ನಾನು. ಹೇಳು ಹೇಳು, ಗುಡ್ ಗರ್ಲ್ ನಾನು.
Bad
ಬ್ಯಾಡ್
ನೀನು ಬ್ಯಾಡ್ ಗರ್ಲ್.
ಬಾಯ್
ಗರ್ಲ್ ಬಾಯ್.
ನಿಮ್ಮ ಡ್ಯಾಡಿ ಬ್ಯಾಡ್ ಗರ್ಲು, ನಾನು
ಬಾಯ್ ಬಾಯ್.
ಇದು ಹೇಳು, ಬ್ಯಾಡ್ ಗರ್ಲ್ ಅದು.
ಬ್ಯಾಡ್ ಬಾಯ್. ಹಾಂ ಆ ನಿಮ್ಮ ಡ್ಯಾಡಿ ಗುಡ್
ಅವರಿಬ್ಬರು
ಹೊಡಿಬಾರ್ದು, ಹೊಡಿಬಾರ್ದು ಅತ್ತೆ,
ಗರ್ಲ್.
ಶಿಲ್ಪಕ್ಕ
ಹೊಡಿಬಾರ್ದು.
ನನಗೆ
ಅತ್ತೆಗೆ ಯಾಕೆ ಹೊಡಿತಾ ಇದೆಯಾ?
ಖುಷಿಗೆ.
ಹಾಂ
ಕೊಡಿ.
ಬ್ಯಾಡ್ ಗರ್ಲ್ ಗುಡ್ ಗರ್ಲ್.
ಹಾಂ ಆಯ್ತು, ನಾನು ಬ್ಯಾಡ್ ಬಾಯ್.
ಇನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ಇವತ್ತು ಬರೀ ಕೆಲಸನೇ ಆಗೋಗ್ಬಿಟ್ಟಿತ್ತು. ಅಂದರೆ ಹೊರಗಡೆ ಬೇರೆ ಹೋಗಿ ಬಂದು, ಇನ್ನು ಮನೆಗೆ ಬಂದು ಧನಿಯಾ ಪುಡಿ ಮಾಡಿಕೊಂಡೆ, ಇನ್ನು ಅಡುಗೆ ಮಾಡಿದೆ.
ಸ್ವಲ್ಪ ಕೂಡ ನಮಗೆ ರೆಸ್ಟೇ ಇರಲಿಲ್ಲ, ಒಂಚೂರು ಟಯರ್ಡ್ ಆಗಿರೋ ಥರ ಕೂಡ ಅನ್ನಿಸ್ತಿತ್ತು. ಆದರೆ ಸುಕುಮ ಬಂದಮೇಲೆ ನಮ್ಗೆ ಅದೇನು ಅನ್ನಿಸ್ಲೇ ಇಲ್ಲ. ನನಗೆ ನಿಜವಾಗ್ಲೂ ಒಂಚೂರು ಕೂಡ ಏನೂ ಅನ್ನಿಸ್ಲಿಲ್ಲ. ಅವಳೊಂಥರ ಕ್ಯೂಟ್ ಕ್ಯೂಟಾಗಿ ಮಾತಾಡಿಕೊಂಡು ಚೆನ್ನಾಗಿ ಆಟ ಆಡ್ಕೊಂಡಿದ್ಲಲ್ಲ, ಎಲ್ಲನೂ ಕೂಡ ಮರ್ತೇ ಹೋಗ್ಬಿಡ್ತು. ಏನೋ ಒಂಥರ ಒಂದು ಹ್ಯಾಪಿ ಟೈಮ್ ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು ಇವತ್ತಿನ ದಿನ. ಹಾಗೆ ಅವರು ಕೂಡ ಊಟನೆಲ್ಲ ಮುಗಿಸ್ಕೊಂಡು ಹೋದರು. ಆಗಲೇ ನಾನೊಂದು ಕಸ್ಟರ್ಡ್ ಮಾಡಿದ್ದೆ ಅಲ್ವಾ, ಅದಕ್ಕೆ ಮಾಮೂಲಿಯಾಗಿ ಹಣ್ಣುಗಳು ಮತ್ತು ನಟ್ಸು ಇದ್ರ ಜೊತೆಗೆ ಚಿಯಾ ಸೀಡ್ಸ್ನ ನೆನೆಸ್ಬಿಟ್ಟು ಹಾಕಿದ್ರೆ ಆಯಿತು. ಹಣ್ಣುಗಳು ಅಂತ ಅಂದರೆ ಹುಳಿ ಇರೋ ಹಣ್ಣುಗಳನ್ನ ಹಾಕ್ಕೊಳ್ಬಾರ್ದು, ಅದನ್ನು ಬಿಟ್ಟು ಬೇರೆ ಎಲ್ಲ ಹಣ್ಣುಗಳ್ನು ಹಾಕ್ಕೊಳ್ಬೋದು. ಬಾಳೆಹಣ್ಣು, ಆ್ಯಪಲ್ಲು ಮತ್ತು ದಾಳಿಂಬೆ ಹಣ್ಣು, ಪಪ್ಪಾಯ, ಈ ಥರ ಯಾವ ಹಣ್ಣು ಹಾಕಿದ್ರೂ ಕೂಡ ನಡೆಯುತ್ತೆ, ಚೆನ್ನಾಗಿರುತ್ತೆ. ನಾನು ಗ್ಲಾಸಲ್ಲಿ ನೀಟಾಗಿ ಮೊದಲು ಚಿಯಾ ಸೀಡ್ಸು, ಅದಾದಮೇಲೆ ಸ್ವಲ್ಪ ಆ ಕಸ್ಟರ್ಡು, ಆಮೇಲೆ ಫ್ರೂಟ್ಸು ಈ ಥರ ಹಾಕ್ತೀನಿ. ನೋಡಲಿಕ್ಕೂ ಚೆನ್ನಾಗಿ ಕಾಣುತ್ತೆ, ಹಾಗೆ ತಿನ್ನುವಾಗಲೂ ಕೂಡ ಸ್ವಲ್ಪ ಎಲ್ಲ ಮಿಕ್ಸಾಗಿ ಬಾಯಿ ಒಳಗಡೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಇಲ್ಲೊಂಚೂರು ಆ್ಯಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಇನ್ನು ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ವ್ಲಾಗ್ನ ಪೂರ್ತಿಯಾಗಿ ನೋಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಪೂರ್ತಿಯಾಗಿ ವ್ಲಾಗ್ ನೋಡಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ಯಾರಾದರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡಿ ಆಯಿತಾ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Take care, bye.